ನಮಸ್ಕಾರ, ರೆಬೆಲ್ ಟಿವಿಗೆ ಸ್ವಾಗತ. ನಾನು ಸಿರಾಜ್ ವಾಲಿಖಾರ್. ಈ ಕ್ಷಣದ ಪ್ರಮುಖ ಸುದ್ದಿಗಳನ್ನ ನೋಡ್ತಾ ಹೋಗೋಣ. ಆದ್ರೆ ನಮ್ಮ ಕೊಲ್ಲಿಗೆ ರೋಶ್ನಿ ಕೂಡ ಇವತ್ತು ಜಾಯ್ನ್ ಆಗಿದ್ದಾರೆ. ಪ್ರಮುಖವಾಗಿ ಏನಪ್ಪಾ ಅಂತಂದ್ರೆ ನೋಡಿ, ರಾಜ್ಯದಲ್ಲಿ ಎಂತ ಪರಿಸ್ಥಿತಿ ಇದೆ ಅಂತಂದ್ರೆ ಸಮಾಜ ಎತ್ತ ಸಾಗ್ತಾ ಇದೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ದಿನ ಬೆಳಗಾದ್ರೆ ಈ ರೀತಿಯಾದಂತ ಪ್ರಕರಣಗಳು ನೋಡ್ರಿ. ಮೈಸೂರಿನ ಪ್ರಕರಣ ಇನ್ನೂ ಕೂಡ ಮಾಸಿಲ್ಲ. ಆದ್ರೆ ಉತ್ತರ ಕರ್ನಾಟಕ ಭಾಗದ ಮುದ್ದೇಬಿಹಾಳದಲ್ಲಿ ಒಬ್ಬ ದಲಿತ ಯುವತಿಯನ್ನ, 19 ವರ್ಷದ ಯುವತಿಯನ್ನ ಒಂದು ಕಡೆ ಯಾವ ರೀತಿಯಾಗಿ 24 ಗಂಟೆಗಳ ಕಾಲ ಟಾರ್ಚರ್ ಕೊಟ್ಟಿದ್ದಾರಂತೆ, ಅಮಾನುಷವಾಗಿ ಒಂದು ಕಡೆ ಸಿಗರೆಟ್ ಇಂದ ಸುಟ್ಟಿದ್ದಾರಂತೆ. ರೋಶ್ನಿ, ಏನ್ ಪರಿಸ್ಥಿತಿ ಹಿಂಗಾಗೋಗ್ಬಿಟ್ಟಿದೆ ಅಂತಂದ್ರೆ ಎಲ್ಲಿ ಹೋಗ್ತಾ ಇದೆ ರೀ ನಮ್ಮ ಸಮಾಜ? ಏನ್ ಸಂದೇಶವನ್ನ ಕೊಡೋಕೆ ಹೋಗ್ತಾ ಇದೆ? ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಸತ್ತೋಗ್ಬಿಟ್ಟಿದ್ಯಾ? ಹಾಗಾದ್ರೆ ಕಾನೂನಿನ ಭಯಾನೇ ಇಲ್ವಾ ಈ ಅತ್ಯಾಚಾರಿಗಳಿಗೆ, ಕೊಲೆಗಾರರಿಗೆ ಅನ್ನುವಂತ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಮತ್ತೊಂದು ಕಡೆ ಏನಪ್ಪಾ ಅಂತಂದ್ರೆ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಧರ್ಮಸ್ಥಳದ ವಿರುದ್ಧ ಒಂದಿಷ್ಟು ವಿಡಿಯೋಗಳನ್ನ ಮಾಡಿದಂತ ಯೂಟ್ಯೂಬರ್ಸ್ಗಳಿಗೆ ವಿಡಿಯೋ ಡಿಲೀಟ್ ಮಾಡಬೇಕು ಅನ್ನೋಂತ ಒಂದು ಆದೇಶ ಬಂದಿದೆ ಅಂತೆ. ಯಾಕೆ, ಏನು, ಅದೆಲ್ಲವೂ ಕೂಡ ಗಮನಿಸ್ತಾ ಹೋಗೋಣ. ಅದಕ್ಕೂ ಮುನ್ನ ಹೆಡ್ಲೈನ್ಸ್.
ಆರ್ಎಸ್ಎಸ್ಗೆ ಅಕುಂಶ ಹಾಕುತ್ತಾ ರಾಜ್ಯ ಸರ್ಕಾರ. ಇಂದಿನ ಸಂಪುಟ ಸಭೆಯತ್ತ ಚಿತ್ತ. ಪ್ರಿಯಾಂಕ್ ಖರ್ಗೆ ಬೆಂಬಲಕ್ಕೆ ನಿಂತ ಸಿಎಂ ಮತ್ತು ಸಚಿವರು.
ಬೆದರಿಕೆ ಇದ್ರೆ ಎನ್ಐಗೆ ಪತ್ರ ಬರೆಯಲಿ, ಪ್ರಿಯಾಂಕ್ ಖರ್ಗೆ ಬೇಜವಾಬ್ದಾರಿ ಹೇಳಿಕೆಯಿಂದ ಸೋಮಣ್ಣ, ಪ್ರಚಾರ ಗಿಮಿಕ್ ಎಂದ ವಿಜೇಂದ್ರ ಛಲವಾದಿಯಲ್ಲಿ ಬಡಿ.
ಎಲ್ಲದಕ್ಕೂ ಒಂದು ಮಿತಿ ಇರುತ್ತೆ. ಗುಂಡಿ ಬಗ್ಗೆ ಮಜುಂದಾರ್ ಟೀಕೆಗೆ ಡಿಕೆಶಿ ತಿರುಗೇಟು. ಆಂಧ್ರ ಉದಾಹರಣೆ ಕೊಟ್ಟು ಸರ್ಕಾರಕ್ಕೆ ಕುಟುಕಿದ ಮೋಹನ್ ದಾಸ್.
ಲಾಲ್ಬಾಗ್ನಲ್ಲಿ ಸುರಂಗಕ್ಕೆ ವಿರೋಧ, ಕೇಂದ್ರ ಗಣಿ ಸಚಿವ ಕಿಶನ್ ರೆಡ್ಡಿಗೆ ಸಂಸದ ತೇಜಸ್ವಿ ಸೂರ್ಯ ಪತ್ರ. ಭೂ ಪರಿಣಾಮದ ಮೇಲೆ ಒಂದು ಕಡೆ ಮೌಲ್ಯಮಾಪನಕ್ಕೆ ಮನವಿ.
ಡಾಕ್ಟರ್ನಿಂದಲೇ ವೈದ್ಯ ಪತ್ನಿ ಕೊಲೆ ಪ್ರಕರಣ. ಪ್ರೇಯಸಿಗೋಸ್ಕರ ಕೊಲೆ ಮಾಡಿದ್ನ ಪತಿ ಮಹೇಂದ್ರ. ಕೃತಿಕಾ ಸಹೋದರಿಯಿಂದ ಗಂಭೀರ ಆರೋಪ.
ಹೆಸರು ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಮುಖವಾಗಿ ಅಲ್ಲಿ ಗಮನಿಸ್ತಾ ಹೋದಾಗ ನೋಡಿ, ಇವರ ವಿರುದ್ಧ ಅವರ ವಿರುದ್ಧ ಒಂದಿಷ್ಟು ವಿಡಿಯೋಗಳನ್ನ ಮಾಡಿದ್ರು, ಅವರವಾಗಿ ನೇರವಾಗಿ ಅವರ ಹೆಸರುಗಳನ್ನ ಪ್ರಸ್ತಾಪವನ್ನ ಮಾಡುವಂತ ಕೆಲಸವನ್ನ ಮಾಡಿದ್ರು, ಗೌಡರು ಅನ್ನುವಂತ ಒಂದು ಮಾತುಗಳನ್ನ ಎತ್ತಿದ್ರು. ಈ ರೀತಿಯಾಗಿ ಅಂತಂದ್ರೆ ಇದಕ್ಕೆ ಮೂಲ ಕಾರಣ ಯಾರು, ಏನು ಅನ್ನುವಂತ ಒಂದು ಆರೋಪದ ಮೇಲೆ ಒಂದಿಷ್ಟು ವಿಡಿಯೋಗಳನ್ನ ಮಾಡಿದಂತ ಯೂಟ್ಯೂಬರ್ಗಳಿಗೆ ಇದೀಗ ಸಂಕಷ್ಟದ ಮೇಲೆ ಸಂಕಷ್ಟ ಅನುಭವಿಸಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನೋಡಿ, ಎಲ್ಲಿ ಹೋಗ್ತಾ ಇದೆ ಕಾನೂನು ಸುವ್ಯವಸ್ಥೆ, ಯಾವ ರೀತಿಯಾಗಿ ಹದಗೆಟ್ಟು ಹೋಗ್ತಾ ಇದೆ ಅನ್ನೋದು ಕೂಡ ಈ ಒಂದು ಪ್ರಕರಣಗಳಲ್ಲಿಯೂ ಕೂಡ ನಮಗೆ ಕಾಣಿಸುತ್ತೆ. ನೋಡಿ, ಧರ್ಮಸ್ಥಳದ ವಿರುದ್ಧ ಒಂದು ಕಡೆ ವೀರೇಂದ್ರ ಹೆಗ್ಗಡೆ ಕುಟುಂಬಸ್ಥರ ವಿರುದ್ಧ ಒಂದು ಕಡೆ ಮಾನಹಾನಿ ವಿಡಿಯೋ. ಈ ವಿಡಿಯೋ ಮಾಡಿದಂತ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಮಾನಹಾನಿ ಆಗಿದೆ. ಈ ಕುಟುಂಬ ಒಂದು ಕಡೆ ಮಾನಹಾನಿ ಆಗಿದೆ ಅನ್ನುವಂತ ನಿಟ್ಟಿನಲ್ಲಿ ಒಂದು ಕಡೆ ದೂರು ದಾಖಲಾಗಿದೆ. ದೂತಾ ಸಮೀರ್ ಸೇರಿದಂತೆ ಮೂವರು ಯೂಟ್ಯೂಬರ್ಗಳಿಗೆ ಒಂದು ಕಡೆ ಶಾಕ್ ಅಂತಾನೆ ಹೇಳ್ಬೋದು. 3 ದಿನಗಳ ಒಳಗೆ ವಿಡಿಯೋ ಡಿಲೀಟ್ ಮಾಡುವಂತೆ ಕೋರ್ಟ್ ಒಂದ್ ಕಡೆ ಆದೇಶವನ್ನ ಕೊಟ್ಟಿದೆ. ಕೋರ್ಟ್ ಆದೇಶವನ್ನ ಕೊಟ್ಟಿದ್ರೆ ಅದನ್ನ ಪಾಲಿಸಲೇಬೇಕಾಗಿರುವಂತದ್ದು. ಈ ನೆಲದ ಕಾನೂನನ್ನ ಎಲ್ಲರೂ ಕೂಡ ಗೌರವಿಸಲೇಬೇಕಾಗಿರುವಂತದ್ದು. ಈಗ ನಾವು ಗಮನಿಸ್ತಾ ಇದ್ದೀವಿ, ಮಾನಹಾನಿ ಆಗಿದೆ ಅನ್ನುವಂತ ನಿಟ್ಟಿನಲ್ಲಿ ಇದೀಗ ಒಂದು ವಿಡಿಯೋಗಳನ್ನ ಹಾಕಿದ್ರು. ಸೊ ಈ 3 ದಿನಗಳ ವಿಡಿಯೋವನ್ನ ಸಂಪೂರ್ಣವಾಗಿ ಡಿಲೀಟ್ ಮಾಡಲೇಬೇಕು ಅನ್ನುವಂಥದ್ದು ಕೋರ್ಟ್ನಿಂದ ಆದೇಶ ಬಂದಿದೆ. ಯೂಟ್ಯೂಬರ್ ಸಮೀರ್, ಅಜಯ್ ಒಂದ್ ಕಡೆ, ಮತ್ತೊಂದು ಕಡೆ ಶ್ರೀನಾಥ್ ಶೆಟ್ಟಿ, ಗಿರೀಶ್ ಮಟ್ಟಣ್ಣವರ್ ಅವರಿಗೆ ಕೋರ್ಟ್ ಒಂದ್ ಕಡೆ ಆದೇಶವನ್ನ ಕೊಟ್ಟಿದೆ. ಶಾಶ್ವತ ನಿರ್ಬಂಧಕ್ಕೆ ಕೋರಿ ದಾವೆ ಹೂಡಿದಂತ ವೀರೇಂದ್ರ ಹೆಗ್ಗಡೆ ಅವರ ಸಹೋದರ. ನೋಡಿ ರೋಶ್ನಿ, ಏನಂತಂದ್ರೆ ಒಂದಿಷ್ಟು ಈ ವಿಡಿಯೋಗಳನ್ನ ಮಾಡಿದಂತ ಸಂದರ್ಭದಲ್ಲಿ ಸಹಜವಾಗಿ ಮಾನಹಾನಿ ಆಗಿದೆ, ಒಂದ್ ಕಡೆ ತನಿಖೆ ನಡೀತಾ ಇದೆ, ಪರವಾಗಿಲ್ಲ. ಸೊ ಯಾವ ರೀತಿಯಾದಂತಹ ತನಿಖೆ ನಡೀತಾ ಇದೆ, ಏನ್ ಕತೆ, ಸತ್ಯಾಸತ್ಯತೆ ಏನಿದೆ, ಇದರ ಹಿಂದೆ ಯಾರ ಕೈಪಾಠ ಇದೆ, ಅದೆಲ್ಲವೂ ಕೂಡ ಆದ ನಂತರ ಒಂದಿಷ್ಟು ಅಲ್ಲಿರುವಂತಹ ಅಧಿಕಾರಿಗಳಾಗಿರ್ಬೋದು, SIT ಅಧಿಕಾರಿಗಳಾಗಿರ್ಬೋದು, ಎಲ್ಲರೂ ಕೂಡ ಒಂದಿಷ್ಟು ಇವರೇ ತಪ್ಪು ಮಾಡಿದ್ದಾರೆ ಅಂತ ಒಂದ್ ಕಡೆ ಆದೇಶ ಹೊರಗೆ ಬರುತ್ತೆ.
ಹೌದು.
ಅದಕ್ಕಿಂತ ಮುಂಚೆ ಯೂಟ್ಯೂಬ್ಗಳಲ್ಲಿ ಒಂದಿಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ಇವರೇ ಮಾಡಿದ್ದಾರೆ, ಇವರೇ ಮಾಡಿದ್ದಾರೆ, ನಮ್ಮ ಕುಟುಂಬದ ಮಾನಹಾನಿ ಆಗ್ಬಿಟ್ಟಿದೆ ಅಂತ ಒಂದ್ ಕಡೆ ಸಹೋದರ ವೀರೇಂದ್ರ ಹೆಗ್ಗಡೆ ಅವರ ಸಹೋದರ ಒಂದ್ ಕಡೆ ಕೋರ್ಟ್ಗೆ ಮನವಿಯನ್ನ ಕೂಡ ಸಲ್ಲಿಸಿದ್ರು. ಒಂದ್ ಕಡೆ ಈಗ ವಿಡಿಯೋವನ್ನ ಡಿಲೀಟ್ ಮಾಡಬೇಕು ಅಂತ ಹೇಳಿದ್ದಾರೆ. 3 ದಿನಗಳ ಒಳಗೆ ಯೂಟ್ಯೂಬ್ ಅಲ್ಲಿರುವಂತಹ ಒಂದಿಷ್ಟು ವಿಡಿಯೋಗಳನ್ನ ಡಿಲೀಟ್ ಆಗ್ಲೇಬೇಕು 3 ಯೂಟ್ಯೂಬರ್ಸ್ಗಳಿಗೆ. ನೋಡಿ, ಪ್ರಮುಖವಾಗಿ ಸಮೀರ್ ಯಮಡಿ ಒಂದು ವಿಡಿಯೋವನ್ನ ಮಾಡುವ ಮೂಲಕ ಸಾಮಾಜಿಕ ಜಾಲತಾಣದಲ್ಲಿ ಸಂಚಲನವನ್ನ ಮೂಡಿಸಿದಂತ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸೌಜನ್ಯ ಕೇಸನ್ನ ಸಂಪೂರ್ಣವಾಗಿ ಒಂದು ಸಿನಿಮಾ ರೀತಿ ಜನರ ಮುಂದೆ ಇಡುವಂತ ಕೆಲಸವನ್ನ ಮಾಡಿದ. ಸಾಕಷ್ಟು ವಿಡಿಯೋಗಳು, ತುಣುಕುಗಳು ಕೂಡ ವೈರಲ್ ಆಗ್ತಾ ಇತ್ತು. ನೋಡಿ, ಯಾವಾಗ ಬೇಕಾದ್ರೂ ಈ ವಿಡಿಯೋ ಡಿಲೀಟ್ ಆಗಬಹುದು, ಅದಕ್ಕೋಸ್ಕರ ಆದಷ್ಟು ಬೇಗ ಈ ಯೂಟ್ಯೂಬ್ ಚಾನೆಲ್ ನಲ್ಲಿ ಹೋಗಿ ಒಂದಿಷ್ಟು ನೋಡುವಂತ ಕೆಲಸವನ್ನ ಮಾಡಿ ಅಂತ ಬಹಳಷ್ಟು ಪ್ರಚಾರವನ್ನ ಪಡೆದಿದ್ದ. ಇಡೀ ಸಾಮಾಜಿಕ ಜಾಲತಾಣದಲ್ಲಿ ಕರ್ನಾಟಕ ಯೂಟ್ಯೂಬರ್ಸ್ ಗಳಲ್ಲಿ ಸಮೀರ್ ಒಂದು ವಿಡಿಯೋ ಇಡೀ ಹೆಂಗೆ ಅಂತಂದ್ರೆ, ನಿಜ ಹೇಳ್ತೀನಿ ಅಂತಂದ್ರೆ ಎಲ್ಲರೂ ಕೂಡ ನೋಡ್ಬಿಟ್ರು ರೋಶ್ನಿ, ಪ್ರತಿಯೊಬ್ಬರು ಕೂಡ ಅರೆ ಏನ್ ಹೇಳಿದ್ದಾನೆ ಸೌಜನ್ಯ ಪ್ರಕರಣ ಅಂತಂದ್ರೆ 13 ವರ್ಷಗಳಾಯ್ತು, ಇನ್ನೂ ಕೂಡ ಆ ಕುಟುಂಬ ನ್ಯಾಯ ಸಿಕ್ಕಿಲ್ಲ ಅನ್ನುವಂಥ ಕಾರಣದಿಂದಾಗಿ ಪ್ರಮುಖವಾಗಿ ಎಲ್ಲರೂ ಕೂಡ ಗಮನಿಸಿದ್ರು.
ಹೌದೌದೌದು.
ಹೌದಪ್ಪ, ಆ ಹೆಣ್ಣಿಗೆ ಒಂದು ನ್ಯಾಯ ಸಿಗಬೇಕು, ಆ ಹೆಣ್ಣಿಗೆ ಒಂದು ನ್ಯಾಯ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಸಾಕಷ್ಟು ಜನ ಬೆಂಬಲ ನಿಂತರು. ಅದರ ಯಾರು ಮಾಡಿದ್ದಾರೆ, ಏನ್ ಕತೆ, ಅದು ಕೂಡ ಒಂದಿಷ್ಟು ತನಿಖೆ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದಿಷ್ಟು ಹೋರಾಟ ಕೂಡ ನಡೀತಾ ಇತ್ತು, ಗಮನಿಸ್ತಾ ಇದ್ವಿ. ಅದರ ಮಧ್ಯದಲ್ಲಿ ಸಮೀರ್ ಎಮಿಡಿ ಒಂದು ವಿಡಿಯೋ ಮಾಡ್ತಾನಲ್ಲ, ಆ ವಿಡಿಯೋ ಬಿಟ್ಟ ನಂತರ ಮತ್ತೊಂದಿಷ್ಟು ಸೌಜನ್ಯ ಕೇಸ್ಗೆ ಪುಷ್ಟಿ ಸಿಕ್ಕಂಗಾಗುತ್ತೆ, ಮತ್ತೊಂದಿಷ್ಟು ಬಲ ಸಿಕ್ಕಂಗಾಗುತ್ತೆ. ಅರೇ ಹಿಂಗಾಗೋಗ್ಬಿಟ್ಟಿದ್ಯಾ, ಅರೆ ಹಿಂಗಾಗೋಗ್ಬಿಟ್ಟಿದ್ಯಾ, ಅರೆ ಹಿಂಗಾಗೋಗ್ಬಿಟ್ಟಿದ್ಯಾ ಅಂತ ಎಲ್ಲರೂ ಕೂಡ ಊಹೆ ಮಾಡೋದಕ್ಕೆ ಆರಂಭ ಮಾಡ್ತಾರೆ. ಪ್ರತಿಯೊಬ್ಬರು ಕೂಡ ಎಲ್ಲಿ ನೋಡ್ತೀವಿ ನೋಡು, ಎಲ್ಲಿ ನೋಡಿದ್ರು ನೋಡು, ಬರೀ ಸಮೀರ್ ವಿಡಿಯೋ ವೈರಲ್ ಆಗ್ತಾ ಇತ್ತು. ಅರೆ ಏನಾಗೋಗ್ಬಿಡ್ತು. ಸೊ ಇದೀಗ ಆ ಕುಟುಂಬ ಏನ್ ಮಾಡ್ಬಿಟ್ಟಿದೆ?
ಅಲ್ಲ, ಅದು ವೈರಲ್ ಮಾಡಿಸಿದ್ದು ಅಲ್ವಾ? ಅದು ವಿಡಿಯೋ ವೈರಲ್ ಆಗಿದ್ದಲ್ಲ, ಆಕ್ಚುಲಿ ವೈರಲ್ ಮಾಡಿಸಿದಾರಂತೆ.
ಹೌದು,
ಎಷ್ಟೊಂದು ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ಇವರು ಹಣ ಕೊಟ್ಟಿ ವೈರಲ್ ಮಾಡಿಸಿದ್ದಾರೆ ಅನ್ನುವಂಥದ್ದು ಈಗಾಗಲೇ ಗೊತ್ತಾಗಿದೆ.
ಟ್ರೋಲ್ ಪೇಜ್ಗಳಿಗೆ.
ಆದ್ರೂ ಟ್ರೋಲ್ ಪೇಜ್ಗಳಿಗೆ ಅದ್ರಲ್ಲಿ ನೋಡಿ ಶಾಶ್ವತ ನಿರ್ಬಂಧಕ್ಕೆ ಕೋರಿ ಇದೀಗ ದಾವೆ ಹೂಡಿದ್ದಾರಂತೆ ವೀರೇಂದ್ರ ಹೆಗ್ಗಡೆ ಅವರ ಸಹೋದರ. ಅಂದ್ರೆ ಶಾಶ್ವತವಾಗಿ ಈ ರೀತಿಯಾದಂತಹ ವಿಡಿಯೋಗಳನ್ನ ಯಾವುದೇ ಇವರೇ ಅಂತಲ್ಲ, ಯಾವುದೇ ಯೂಟ್ಯೂಬರ್ಸ್ಗಳು ಕೂಡ ಈ ರೀತಿಯಾದಂತಹ ವಿಡಿಯೋಗಳನ್ನ ಮಾಡಬಾರ್ದು ಅಂತ ಹೇಳಿ.
ಎಸ್. ಓಕೆ.
ಅದ್ರಲ್ಲೂ ಕೂಡ ಶಾಶ್ವತವಾಗಿ ಯಾರು ಸಮೀರ್ ಇರ್ಬೋದು, ಅಜಯ್ ಅಂಚನ್ ಇರ್ಬೋದು, ಶ್ರೀನಾಥ್ ಶೆಟ್ಟಿ ಇರ್ಬೋದು, ಗಿರೀಶ್ ಮಟ್ಟಣ್ಣನವರು ಇರ್ಬೋದು, ಎಲ್ಲರಿಗೂ ಕೂಡ ಕೋರ್ಟ್ ಆದೇಶನ ಕೊಟ್ಟಿರುವಂತದ್ದು ಈ ರೀತಿಯಾದಂತಹ ವಿಡಿಯೋಗಳನ್ನ ನೀವು ಹರಿಬಿಡಬಾರ್ದು ಅಂತ ಹೇಳಿ ಆದೇಶ ಕೊಡ್ತಾ ಇದೆ.
ಎಸ್. ಹ್ಮ್ ಹ್ಮ್ ಹ್ಮ್
ಅದರಲ್ಲೂ 3 ದಿನಗಳ ಒಳಗೆ ಡಿಲೀಟ್ ಮಾಡ್ಬೇಕು ಅಂತ. ಓಕೆ, ಇದೆಲ್ಲ ಒಂದು ಕಡೆ ಆದ್ರೆ ನನಗೆ ಮತ್ತೊಂದು ಪ್ರಶ್ನೆ ಬರ್ತಾ ಇರೋದು ಏನು ಅಂತಂದ್ರೆ, ಒಂದು ಕಡೆ ಈಗ ಯೂಟ್ಯೂಬರ್ಸ್ ನ ಹಿಡಿದುಕೊಂಡಿದ್ದಾರೆ, ಯಾವಾಗ ನೋಡಿದ್ರು ಬರೀ ಯೂಟ್ಯೂಬರ್ಸ್ ಯೂಟ್ಯೂಬರ್ಸ್ ಅಂತ ಹೇಳ್ತಾ ಇದ್ದಾರೆ, ಸರಿ.
ಹ್ಮ್
ಆದ್ರೆ ಬೇರೆಯವ್ರ ಮೇಲೆಯೂ ಆರೋಪಗಳಿದೆ, ಅದ್ರ ವಿಚಾರಣೆ ಯಾಕೆ ನಡೀತಾ ಇಲ್ಲ ಅಲ್ವಾ?
ಹ್ಮ್ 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 ಹೌದು.
ಈಗ ಯಾರ ಆರೋಪಗಳನ್ನ ಮಾಡ್ತಿದ್ದಾರೋ ಯೂಟ್ಯೂಬರ್ ಅಲ್ಲಿ, ಸರಿ ಯೂಟ್ಯೂಬರ್ಸ್ ಏನೋ ತಪ್ಪು ಮಾಡಿದ್ದಾರೆ, ಅವ್ರ ವಿಡಿಯೋಸ್ ಗಳನ್ನ ತಪ್ಪು ತಪ್ಪಾಗಿ ಹರಿಬಿಟ್ಟಿದ್ದಾರೆ, ಅದನ್ನ ನೀವು ಡಿಲೀಟ್ ಮಾಡ್ಬೇಕು, ವಿಚಾರಣೆ ಮಾಡಿದೀವಿ, ಎಷ್ಟೋ ಬಾರಿ ವಿಚಾರಣೆ ಮಾಡಿದ್ರು, ಸರ್ಚ್ ವಾರೆಂಟ್ ತಗೊಂಡೋಗಿ ಸರ್ಚಿಂಗ್ ಮಾಡಿದ್ರು, ಸರಿ, ಅದ್ರಲ್ಲಿ ಏನ್ ತಪ್ಪಿಲ್ಲ, ಎಲ್ಲವೂ ಕೂಡ ಕಾನೂನು ರೀತಿಯಲ್ಲಿ ಮಾಡ್ಬೇಕಾಗಿರುವಂತದ್ದು ಮಾಡ್ತಾ ಇದ್ದಾರೆ.
ಹ್ಮ್
ಆದ್ರೆ ಇದ್ರ ವಿರುದ್ಧ ಯಾರ ಆರೋಪಗಳು, ಆರೋಪ ಅಂತ ಯಾರೆಲ್ಲ ಕೇಳಿ ಬರ್ತಾ ಇದೆ ಅವ್ರಿಗೆಲ್ಲವೂ ಕೂಡ ನೀವು ಎಳೆದುಕೊಳ್ತಾ ಇದ್ದೀರಾ ಅಂತಂದ್ರೆ ಬೇರೆಯವ್ರ ಮೇಲೂ ಆರೋಪ ಬರ್ತಾ ಇದೆ ಅದೇ ಜಾಗದಲ್ಲಿ ಅಲ್ವಾ?
ಹ್ಮ್ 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 ಹ್ಮ್
ಅವ್ರ ವಿಚಾರಣೆ ಯಾಕೆ ನಡೆದಿಲ್ಲ? ಒಂದು ಸಲಿನೂ ಒಂದು ಬಾರಿಯೂ ವಿಚಾರಣೆ ನಡೆದಿಲ್ಲ.
ಎಸ್.
ವಿಡಿಯೋ ಡಿಲೀಟ್ ಮಾಡಿಸ್ತೀರಾ, ಸರಿ ಓಕೆ, ಅದ್ರಲ್ಲಿ ಏನು ತಪ್ಪಿಲ್ಲ, ಅದ್ರಲ್ಲಿ ಏನೋ ತಪ್ಪು ಮಾಹಿತಿ ಇದೆ, ಅಥವಾ AI ಮೂಲಕ ಎಡಿಟ್ ಮಾಡಿದ್ರು, ಅದ್ರಲ್ಲಿ ಏನೋ ಏನೋ ಇದೆ, ಅಥವಾ ಸಮೀರ್ ಕೂಡ ಹೇಳಿದ ಯಾವ್ದೋ ಒಂದು ಇದ್ರಲ್ಲಿ ವೆಬ್ಸೈಟ್ ಅಲ್ಲಿ ನಾನು ಒಂದಷ್ಟು ಡೀಟೇಲ್ಸ್ ಗಳನ್ನ ನೋಡಿ ವಿಡಿಯೋ ಮಾಡಿದ್ದೆ ಅಂತ ಹೇಳಿ, ಅದು ಸತ್ಯನ ಸುಳ್ಳ ನಮಗೂ ಗೊತ್ತಿಲ್ಲ, ಸಮೀರ್ಗೂ ಗೊತ್ತಿಲ್ಲ ಅಂತ ಅನ್ಸುತ್ತೆ.
ಹ್ಮ್. ಹೌದು.
ಯಾವುದೇ ಕ್ಲಾರಿಟಿ ಇಲ್ಲದೆ ಅವ್ನು ವಿಡಿಯೋ ಮಾಡಿದ್ದ.
ಎಸ್.
ಆದ್ರೆ ನನ್ನ ಪ್ರಕಾರ ಕಾನೂನು ಅಂತಂದ್ರೆ ಎಲ್ಲರಿಗೂ ಒಂದೇ ಇರ್ಬೇಕು.
ಹೌದು.
ಅಲ್ಲಿ ವೀರೇಂದ್ರ ಹೆಗ್ಗಡೆನೇ ಇರ್ಲಿ ಅಥವಾ ಸಮೀರ ಇರ್ಲಿ, ನಮಗೇನಾಗ್ಬೇಕು, ಯಾರಿದ್ರು ಅಷ್ಟೇನೆ, ಇಬ್ರಿಗೂ ಕೂಡ ಅವ್ರ ಅಪೋಸಿಟ್ ಇರೋರ್ಗೂ ಕೂಡ ವಿಚಾರಣೆ ಯಾಕಾಗಿಲ್ಲ ಅನ್ನುವಂಥದ್ದು ನನ್ನ ಪ್ರಶ್ನೆ.
ಎಸ್ ಎಸ್ ಮತ್ತೊಂದಿಷ್ಟು ಅಪ್ಡೇಟ್ ಇದೆ, ಅದು ಕೂಡ ಗಮನಿಸ್ತಾ ಹೋಗೋಣ. ಗಿರೀಶ್ ಮಟ್ಟಣ್ಣವರಿಗೆ ಮತ್ತೊಂದು ಶಾಕ್ ಅನ್ನುವಂಥದ್ದು. ಮಟ್ಟಣ್ಣವರಿಗೆ ಬೆಳ್ತಂಗಡಿ ಪೊಲೀಸರು ಒಂದ್ ಕಡೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ತಿಮರೋಡಿ ಉಜಿರೆಯಲ್ಲೇ ಇದ್ದಾರೆ ಎಂದಿದಂತ ಮಟ್ಟಣ್ಣವರು ಇವತ್ತೇ ಮಾತನಾಡಿಸಿ ಬಂದಿದ್ದೇನೆ ಅಂತಂತ ಮಟ್ಟಣ್ಣವರು. ಎಸ್, ನಾವು ಇವತ್ತೇ ಮಾತಾಡಿಸಿ ಬಂದಿದ್ದೇನೆ ಅಂತಂದ ಮಟ್ಟಣ್ಣವರು ವಿಚಾರಣೆಗೆ ಹಾಜರಾಗುವಂತೆ ಮಟ್ಟಣ್ಣವರಿಗೆ ಒಂದ್ ಕಡೆ ನೋಟಿಸ್, ತಿಮರೋಡಿ ಒಂದ್ ಕಡೆ ತಲೆ ಮರೆಸ್ಕೊಂಡಿದ್ದಾರೆ ಅನ್ನುವಂಥ ಮಾಹಿತಿಯು ಕೂಡ ಇದೆ. ನೋಡಿ, ಯಾವಾಗ ಗಡಿಪಾರು ಅನ್ನುವಂಥ ಒಂದು ಆದೇಶ ಬಂತು, ಈ ಆದೇಶ ಬರ್ತಿದ್ದ ಹಾಗೆ ಒಂದು ಕಡೆ ತಲೆ ಮರೆಸ್ಕೊಂಡಿದ್ದಾರೆ, ಎಲ್ಲೋ ಹೋಗ್ಬಿಟ್ಟಿದ್ದಾರೆ, ತಿಮರೋಡಿ ಕಾಣಿಸ್ತಾ ಇಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಆದ್ರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಟ್ಟಣ್ಣವರು ಏನ್ ಮಾಡ್ಬಿಡ್ತಾರೆ, ನಾನು ಇವಾಗ ತಾನೇ ಮಾತಾಡ್ಸಿ ಬಂದ್ಬಿಟ್ಟಿದ್ದೀನಲ್ಲ ಅನ್ನುವಂಥ ಒಂದು ಮಾತು ಹೇಳ್ಬಿಡ್ತಾರೆ. ನೋಡಿ, ತಿಮರೋಡಿ ಉಜಿರೆಯಲ್ಲಿ ಇದ್ದಾರೆ ಅಂದಿದ್ದಂತ ಮಟ್ಟಣ್ಣವರ್ ಸೊ ಈ ಮಾತು ಹೇಳುವ ಮೂಲಕ ಮತ್ತೆ ಸಂಕಷ್ಟಕ್ಕೆ ಸಿಲ್ಕೊಂಡ್ಬಿಟ್ಟಿದ್ದಾರೆ ಇಲ್ಲಿ ಮಟ್ಟಣ್ಣವರಂತಾನೆ ಹೇಳ್ಬೋದು. ಈ ರೀತಿಯಾಗಿ ಇದೆ. ಈಗ ಮತ್ತೊಂದಿಷ್ಟು ಅಪ್ಡೇಟ್ ಗಮನಿಸ್ತಾ ಹೋಗೋಣ. ಈಗ ಸೌಜನ್ಯ ಪರ ಹೋರಾಟಗಾರರ ಜಯಂತ್ ವಿರುದ್ಧ ಕೂಡ ಇದೀಗ ಎಫ್ಐಆರ್ ದಾಖಲಾಗಿದೆ ಅನ್ನುವಂತ ಒಂದಿಷ್ಟು ಮಾಹಿತಿ ಲಭ್ಯವಾಗ್ತಾ ಇದೆ. ನೋಡಿ, ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಹೋರಾಟಗಾರರು ಅಂತ ಅನಿಸ್ಕೊಂಡಿರುವಂತಹ ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ತಿಮರೋಡಿ ಆಗಿರ್ಬೋದು, ಜಯಂತ್ ಆಗಿರ್ಬೋದು. ಈಗ ಜಯಂತ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ ಅಂತ
ನೋಡಿ, ಸೌಜನ್ಯ ಪರ ಹೋರಾಟಗಾರ ಜಯಂತ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಸುಳ್ಳು ಸುದ್ದಿ ಪ್ರಸಾರ ಮಾಡಿದ್ದ ಆರೋಪದ ಅಡಿ ಎಫ್ಐಆರ್. ಬೆಳ್ತಂಗಡಿ ಪೊಲೀಸರಿಂದ ಸ್ವಯಂ ಪ್ರೇರಿತ ಕೇಸ್ ದಾಖಲಾಗಿದೆ. ತಿಮರೋಡಿ ಗಡಿಪಾರು ವಿಷಯದಲ್ಲಿ ಷಡ್ಯಂತ್ರ ಎಂದು ಆರೋಪ ಬಂದಿತ್ತು, ಹಾಗಾಗಿ ಈ ಎಫ್ಐಆರ್ ದಾಖಲಾಗಿದೆ. ಸತ್ಯ ಮರೆಮಾಚಿ ಸುಳ್ಳು ಸುದ್ದಿ ಪ್ರಸಾರ ಮಾಡಿದಂತಹ ಟಿ ಜಯಂತ್ ಸೌಜನ್ಯ ಪರ ಹೋರಾಟಗಾರರು ಟಾರ್ಗೆಟ್ ಅಂತ ಹೇಳಿ ವಿಡಿಯೋ ಮಾಡಿದ್ರು. ಬೆಳ್ತಂಗಡಿ ಠಾಣೆಯಲ್ಲಿ ಬಿಎನ್ಎಸ್ 353 ಕಾಯ್ದೆಯ ಅಡಿ ಈ ಪ್ರಕರಣ ದಾಖಲಾಗಿದೆ. ಸೌಜನ್ಯ ಪರ ಹೋರಾಟಗಾರರು ಅಂತ ಹೇಳಿನೇ ಎಂಟ್ರಿ ಕೊಟ್ಟಿದ್ದಂತಹ ಜಯಂತ್ ಇರಬಹುದು, ಸುಳ್ಳು ಸುದ್ದಿ ಪ್ರಸಾರ ಮಾಡ್ತಿದ್ದಾರೆ, ಸ್ವಯಂ ಪ್ರೇರಿತ ಕೇಸ್ ಇವಾಗ ಇವರಿಗೆ ದಾಖಲು ಮಾಡ್ಲಿಕ್ಕೆ ಬೆಳ್ತಂಗಡಿ ಪೊಲೀಸ್ ಅವರಿಗೆ ನೆನಪಾಗ್ತಾ ಇದೆ.
ಎಸ್,
ಆ ತರ ನೋಡಿದ್ರೆ ಇವರು ಸ್ವಯಂ ಪ್ರೇರಿತ ಕೇಸು, ಸುಮೋಟೋ ಕೇಸ್ಗಳು ಬಹಳಷ್ಟು ದಾಖಲಿಸಬೇಕಾಗತ್ತೆ ಅಲ್ವಾ?
ಹೌದು ಹೌದು.
ಇದೊಂದೇ ಅಲ್ಲ, ಆದ್ರೆ ನಾನು ಯಾರ ಪರವಾಗೆ ಮಾತಾಡ್ತಿಲ್ಲ ಅಥವಾ ವಿರುದ್ಧವಾಗೇ ಮಾತಾಡ್ತಿಲ್ಲ ಸಿರಾಜಲ್ಲಿ.
ಹ್ಮ್ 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 ಎಸ್.
ಈ ಒಂದು ವಿಚಾರದಲ್ಲಿ ನೀವು ಸ್ವಯಂ ಪ್ರೇರಿತವಾಗಿ ನೀವು ಕೇಸನ್ನ ದಾಖಲು ಮಾಡ್ಕೊಳ್ತಿದ್ದೀರಾ ಅಂತಂದ್ರೆ, ಧರ್ಮಸ್ಥಳ ಅಂತ ಆ ಒಂದು ಜಾಗದಲ್ಲಿ ಎಷ್ಟೊಂದು ಆರೋಪಗಳಿದೆ, ಆ ಒಂದು ವಿಚಾರ ನೀವು ಎಲ್ಲರಿಗೂ ಗೊತ್ತಿದೆ, ಪೊಲೀಸರಿಗೂ ಅದ್ರ ಬಗ್ಗೆ ಮಾಹಿತಿ ಇದೆ.
ಹ್ಮ್ ಹ್ಮ್
ಆದ್ರೆ ಅಲ್ಲಿ ಯಾವುದೇ ಬೇರೆ ಆರೋಪಗಳಲ್ಲಿ ಸ್ವಯಂ ಪ್ರೇರಿತ ಕೇಸ್ ದಾಖಲಾಗಿಲ್ಲ, ಯಾಕೆ?
ಹ್ಮ್ ಹ್ಮ್ ಈ ರೀತಿಯಾದಂತ ಒಂದು ಪ್ರಶ್ನೆ ಸಹಜವಾಗಿ ಕಾಡ್ತಾ ಇರುವಂತ.
ಮೂಡುತ್ತೆ. ಹೌದು.
ಈಗ ಸೌಜನ್ಯ ಪರ ಹೋರಾಟಗಾರ ಒಂದ್ ಕಡೆ ಎಫ್ಐಆರ್ ದಾಖಲಾಯಿತು, ಒಂದಿಷ್ಟು ಸುಳ್ಳು ಸುದ್ದಿಗಳನ್ನು ಪ್ರಸಾರ ಮಾಡಿರುವಂತಹ ಆರೋಪದ ಅಡಿಯಲ್ಲಿ ಒಂದ್ ಕಡೆ ಎಫ್ಐಆರ್ ದಾಖಲಾಯಿತು, ಮುಂದೆ ತನಿಖೆ ನಡೆಯುತ್ತೆ, ಅದೆಲ್ಲವೂ ಕೂಡ ಒಂದು ಕಡೆ ಆಯಿತು.
ಹ್ಮ್
ಸೊ ಈಗ ಇದೆಲ್ಲವೂ ಕೂಡ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಷ್ಟುವರೆಗೆ ಎಲ್ಲವೂ ಕೂಡ ನೋಡಿದ್ವಿ, ಗಮನಿಸಿದ್ವಿ.
ಹ್ಮ್ ಹ್ಮ್
ಈಗ ರೇಪ್ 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 ರೇಪ್, ಅತ್ಯಾಚಾರ ಅತ್ಯಾಚಾರ ಅತ್ಯಾಚಾರ, ಈ ರೀತಿಯಾದಂಥ ಪ್ರಕರಣ ದಿನ ಬೆಳಗಾದ್ರೆ ಈ ರೀತಿಯಾದಂಥ ಪ್ರಕರಣ ಎಲ್ಲಿ ಹೋಗ್ತಾ ಇದೆ ರೀ ನಮ್ಮ ಸಮಾಜ? ಏನ್ ಮಾಡ್ತಾ ಇದೆ? ಯಾರನ್ನ ಕೂಡ ಯಾರನ್ನ ನಂಬಬೇಕು? ಏನ್ ಕತೆನೋ? ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗ್ಬಿಟ್ಟಿದೆ. ಜನ ಒಂದು ಕಡೆ ಒದ್ದಾಡುವಂತ ಕೆಲಸ ಆಗ್ಬಿಟ್ಟಿದೆ. ನೋಡಿ, 9
ಹ್ಮ್
ವರ್ಷ ಬಲೂನ್ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಇಲ್ಲಿ ಬಂದು ಮೈಸೂರಿನಲ್ಲಿ ಏನೋ ಒಂದು ಅಂದ್ರೆ ದಸರಾ ಸಂದರ್ಭದಲ್ಲಿ ಒಂದಿಷ್ಟು ಬಲೂನ್ ಮಾಡ್ಕೊಂಡು ಜೀವನ ಮಾಡುವಂತ ಒಂದು ಕುಟುಂಬ ಬಂತು.
ಹೌದೌದು, ಈಗ್ಲೂ ಮರೆಯಕ್ ಆಗ್ತಿಲ್ಲ ಆ ಘಟನೆ.
ಸೊ ಅದು ಮಾಸೇ ಇಲ್ಲ, ಇನ್ನು ಮಾಸುವ ಮುನ್ನವೇ ಉತ್ತರ ಕರ್ನಾಟಕ ಭಾಗದಲ್ಲಿ, ಅದರಲ್ಲೂ ಕೂಡ ವಿಜಯಪುರದ ಮುದ್ದೇಬಿಹಾಳದಲ್ಲಿ ಆಗಿರುವಂತ, ಮುದ್ದೇಬಿಹಾಳ ತಾಲೂಕಿನಲ್ಲಿ ಆಗಿರುವಂತ ಒಂದು ಘಟನೆ ಇಡೀ ಸಮಾಜವೇ ತಲೆ ತಗ್ಗಿಸುವಂತ ಘಟನೆ, ಇಡೀ ಸಮಾಜವೇ ತಲೆ ತಗ್ಗಿಸುವಂತ ಘಟನೆ.
ಮರ್ತೇ ಇಲ್ಲ ನಾನು.
ನೋಡ್ರಿ, 12 ಗಂಟೆ, 19 ಗಂಟೆ, 20 ಗಂಟೆ, 24 ಗಂಟೆಗಳ ಕಾಲ ಟಾರ್ಚರ್ ಕೊಟ್ಟು ಒಂದು ಕಡೆ ಅತ್ಯಾಚಾರವನ್ನ ಮಾಡಿದ್ದಾರೆ ಅಂತಂದ್ರೆ, ಇವರು ಸಾಮೂಹಿಕ ಅತ್ಯಾಚಾರ ಮಾಡಿದ್ದಾರೆ ಅಂತಂದ್ರೆ ಇವರಿಗೆ ಕಾನೂನು ಭಯ ಇಲ್ವಾ? ಹಾಗಾದ್ರೆ ಕೊಲೆಗಾರರಿಗೆ ಕಾನೂನು ಭಯ ಇಲ್ವಾ ಅನ್ನುವಂತ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಎಸ್ ನೋಡಿ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗ್ಬಿಟ್ಟಿದ್ಯಾ? ಹಾಗಾದ್ರೆ ಕಾನೂನು ಸುವ್ಯವಸ್ಥೆ ಅನ್ನೋದೇ ಹದಗೆಟ್ಟು ಹೋಗ್ಬಿಟ್ಟಿದ್ಯಾ? ದಿನ ಬೆಳಗಾದ್ರೆ ಅತ್ಯಾಚಾರ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ ಯಾಕೆ? ಆ ದಿನ ಬೆಳಗಾದ್ರೆ ಸ್ವಾಮಿ ಅತ್ಯಾಚಾರಿಗಳಿಗೆ, ಕೊಲೆಗಾರರಿಗೆ ಕಾನೂನು ಭಯನೇ ಇಲ್ವಾ? ಹಾಗಾದ್ರೆ ಈ ರೀತಿಯಾದಂತ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಅತ್ಯಾಚಾರ, ಕೊಲೆ ಮಾಡಿಕೊಂಡು ಬೇಲಿನಿಂದ ಹೊರಗೆ ಬರ್ತೀನಿ ಅನ್ನುವಂತ ಒಂದು ಧಿಮಾಕಿದೆಯಾ ಅವರಿಗೆ? ಹಾಗಾದ್ರೆ ಮೈಸೂರು ಪ್ರಕರಣ ಮಾಸುವ ಮುನ್ನವೇ ಮತ್ತೊಂದು ಘಟನೆ ರೀ. ಉತ್ತರ ಕರ್ನಾಟಕ ಭಾಗದಲ್ಲಿ ಈಗ ಧಗ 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 ಅಂತ ಹೊತ್ತಿ ಉರಿತಾ ಇದೆ. ಕರ್ನಾಟಕದಲ್ಲಿ, ಇಡೀ ದೇಶದಲ್ಲಿ ದಿನ ಬೆಳಗಾದ್ರೆ ಸಾಕು 82, 90 ಕೇಸ್ಗಳು ದಾಖಲಾಗುತ್ತೆ. ಪ್ರಮುಖವಾಗಿ ಗಮನಿಸಬೇಕಾಗಿರುವಂತದ್ದು ಇಂತಹ ಪ್ರಕರಣಗಳು ಮುದ್ದೇಬಿಹಾಳದಲ್ಲಿ ನಡೆದಿರುವಂತಹ ಒಂದು ಘಟನೆ ಇದು. ಇದು ನೋಡಿ, ಮುಂದೆ ಅಪ್ಡೇಟ್ಸ್ ನೋಡ್ತಾ ಹೋಗೋಣ, ಎಲ್ಲಿ ಏನ್ ಕತೆ ಅನ್ನೋದ್ರ ಬಗ್ಗೆ ಕೂಡ. ದಲಿತ ಯುವತಿ ಮೇಲೆ ಅತ್ಯಾಚಾರ ಎಸಗಿ ಒಂದ್ ಕಡೆ ಕೊಲೆ ಮಾಡಲಾಗಿದೆ ಅನ್ನುವಂತ ಒಂದು ಆರೋಪ. ನೋಡಿ, ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳದ ನಲ್ಲಿ ನಡೆದಿರುವಂತಹ ಒಂದು ಘಟನೆ ಇದು. ಮುದ್ದೇಬಿಹಾಳದ ಬನೋಶಿ ಎಂಬಲ್ಲಿ ಒಂದು ಗ್ರಾಮ ಇದೆ. ಆ ಗ್ರಾಮದಲ್ಲಿ ದಲಿತ ಯುವತಿರಿ ತಾನಾಯ್ತು, ತನ್ನ ಕುಟುಂಬ ಆಯ್ತು, ಜೀವನ ನಡೆಸ್ತಾ ಇದ್ದಂತಹ ಕುಟುಂಬ, ಆ ಕುಟುಂಬಕ್ಕೆ ಹಿಂಗಾಗೋಗ್ಬಿಟ್ಟಿದೆ ಅಂತಂದ್ರೆ ಹೇಳಕ್ಕಾಗೋದಿಲ್ಲ, ಬಿಡೋಕ್ಕಾಗೋದಿಲ್ಲ. ಅತ್ಯಾಚಾರ ಮಾಡಿ ಒಂದು ಕಡೆ ನೇಣು ಬಿಗಿದ್ಕೊಂಡು ಸತ್ತಿದ್ದಾರೆ ಅನ್ನುವಂಥ ರೀತಿಯಾಗಿ ತೋರಿಸ್ತಾರೆ ಅಂತಂದ್ರೆ ಸತತ 12 ಗಂಟೆಗಳ ಕಾಲ ಚಿತ್ರಹಿಂಸೆ ಕೊಟ್ಟಿದ್ದಾರಂತೆ ಪಾಪಿಗಳು. ಮುದ್ದೇಬಿಹಾಳ ಪೊಲೀಸರು ಠಾಣೆಯಲ್ಲಿ ಪ್ರಕರಣ ದಾಖಲಾಗುತ್ತೆ. ನೋಡಿ, ಎಬಿವಿಪಿ ಇಂದ ಮುದ್ದೇಬಿಹಾಳದಲ್ಲಿ ಒಂದ್ ಕಡೆ ಪ್ರತಿಭಟನೆ ನಡೆಯುತ್ತೆ, ಕೊಲೆಗಾರರಿಗೆ ಶಿಕ್ಷೆ ಆಗಬೇಕು, ಆರೋಪಿಗಳನ್ನ ಶೀಘ್ರವಾಗಿ ಬಂಧಿಸಬೇಕು ಅಂತ. ಸಮಾಜ ನಾವ್ ಹೇಳ್ತೀವಿ ಹಾಗೋಗಿದೆ ಹೀಗಾಗೋಗಿದೆ, ಕಾನೂನು ಸುವ್ಯವಸ್ಥೆ, ಕಾನೂನ್ಗೆ ಹಾತ್ ಬೋತ್ ಲಂಬೆ ಅಂತ ನಾವೆಲ್ಲರೂ ಕೂಡ ಹೇಳ್ತೀವಿ. ಕಾನೂನಿಗೆ ಹಾತ್ ಬೋತ್ ಲಂಬೆ, ಯಾರಿಗೂ ಕೂಡ ಬಿಡೋದಿಲ್ಲ ಅಂತ. ಇಂಥ ಆರೋಪಿಗಳಿಗೆ, ಇಂಥ ಅತ್ಯಾಚಾರಿಗಳಿಗೆ ಏನಾಗ್ತಾ ಇದೆ ರೀ? ಎಲ್ಲಿ ಹೋಗ್ತಾ ಇದೆ ನಮ್ಮ ಸಮಾಜ? ಯಾರ್ರೀ ಇದಕ್ಕೆ ಹೊಣೆಗಾರರು? ದಿನ ಬೆಳಗಾದ್ರೆ ಈ ರೀತಿಯಾದಂತ ಪ್ರತಿಯೊಂದು ಹೆಣ್ಣು ಮಗಳು ಒಂದು ಕಡೆ ಮನೆಯಿಂದ ಹೊರಗೆ ಹೋಗ್ಬೇಕು ಅಂದ್ರು ಕೂಡ ಈಗ ಭಯ ಪಡುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಯಾರನ್ನ ಮಾತಾಡಿಸ್ಬೇಕು, ಯಾರನ್ನ ಮಾತಾಡಿಸ್ಬಾರ್ದು, ಇಂಥ ಪರಿಸ್ಥಿತಿ. ಇದು ಕೇವಲ ನಾವು ಸಿಟಿಗಳಲ್ಲಿ ಈ ರೀತಿ ಆಗುತ್ತೆ ಅಂತ ನಾವು ಅನ್ಕೊಡ್ತಿದ್ವಿ, ಹಳ್ಳಿ ಮಟ್ಟದಲ್ಲೂ ಕೂಡ ಈ ರೀತಿಯಾದಂತ ಘಟನೆಗಳು ಬೆಳಕಿಗೆ ಬರ್ತಾ ಇದಾವೆ. ಅಲ್ಲಿಯೂ ಕೂಡ ನೋಡಿ, ಅತ್ಯಾಚಾರ ಮಾಡಿ ಆ ಯುವತಿಯನ್ನ ನೇಣು ಬಿಗಿದುಕೊಂಡು ಸತ್ತಿದ್ದಾಳೆ ಅನ್ನುವಂಥ ರೀತಿಯಾಗಿ ತೋರಿಸುವಂತ ಕೆಲಸವನ್ನ ಮಾಡ್ತಾರೆ ಅಂತಂದ್ರೆ ಏನ್ ರೋಷಣೆ ಇದು? ಎಲ್ಲಿ ಹೋಗ್ತಾ ಇದ್ದಾರೆ ಸಮಾಜ?
ನೋಡಿ, ಇದೆಲ್ಲ ನೋಡಿದ್ರೆ ಏನ್ ಅನ್ಸುತ್ತೆ ಅಂದ್ರೆ ಸಿರಾಜ್, ಒಂದು ಕಡೆ ಹೆಣ್ಮಕ್ಳು ಸೇಫ್ ಇಲ್ಲ, ಹೆಣ್ಮಕ್ಳಲ್ಲಿ ಚಿಕ್ಕ ಮಕ್ಳು ಸೇಫ್ ಇಲ್ಲ, ಯಂಗ್ಸ್ಟರ್ಸು ಹುಡುಗಿಯರು ಸೇಫ್ ಇಲ್ಲ, ವಯಸ್ಸಾದವರು ಸೇಫ್ ಇಲ್ಲ, ಅಥವಾ ಪ್ರಾಣಿಗಳು ಸೇಫ್ ಇಲ್ಲ, ಯಾರು ಸೇಫ್ ಇಲ್ವಲ್ಲ ಅಂತ ಅನ್ಸುತ್ತೆ.
ಎಸ್,
ಒಂದು ಡ್ರಾಪ್ ಕೇಳಿದ್ರೆ ಅದೆಲ್ಲೋ ಕರ್ಕೊಂಡೋಗಿ ರೇಪ್ ಮಾಡಿ ಅದೆಲ್ಲೋ ಬಿಸಾಕ್ಬಿಟ್ಟು ಹೋಗ್ತಾರೆ.
ಹಾ, ಮೊನ್ನೆ ನೋಡಿ ಚಿಕ್ಕಬಳ್ಳಾಪುರದಲ್ಲಿ
ಬಲೂನ್ ಮಾರಕ್ ಬಂದಿರುವಂತ ಯಾವ್ದೋ ಚಿಕ್ಕ ಮಗುನ, ಮಲ್ಗಿರೋ ಮಗುನ ಎತ್ಕೊಂಡೋಗಿ ರೇಪ್ ಮಾಡಿ ಸಾಯಿಸ್ತಾರೆ. ಅಥವಾ ಇಂತಹ ಒಂದು ಘಟನೆ ಅಂದ್ರೆ ವಿಶೇಷವಾಗಿ ದಲಿತ ಮಕ್ಕಳನ್ನ ಯಾಕೆ ಟಾರ್ಗೆಟ್ ಮಾಡ್ತಿರ್ತಾರೆ? ಯಾಕೆ ಇವ್ರಿಗೆಲ್ಲ ಕೇಳೋರು ಅಥವಾ ಇವ್ರ ಪರವಾಗಿ ನಿಲ್ಲೋರು ಯಾರು ಇರೋದಿಲ್ಲ ಅಂತನಾ?
ಇದು ಧ್ವನಿಗೂಡ್ಸಲ್ವಾ ಅಂತನಾ?
ಏನಕ್ಕೆ ಧ್ವನಿಗೂಡ್ಸಲ್ಲ? ಏ ಬಿಡು, ಅದ್ ಯಾವ್ದೋ ಬೇರೆ ರಾಜಕಾರಣಿ ಮಕ್ಳಿಗೆಲ್ಲ ಆತರ ಆಗೋದೇ ಇಲ್ಲ ಬಿಡಿ. ಯಾವ್ದೋ ಒಂದ್ ಸ್ವಲ್ಪ ಬೇರೆ ಜಾತಿಯವರಾಗಿದ್ರು ಅಥವಾ ಬೇರೆ ಏನೋ ಸ್ವಲ್ಪ ಅವರು ಗಟ್ಟಿಯಾಗಿದ್ದಾರೆ, ಏನೋ ಸಮಾಜದಲ್ಲಿ ಒಂದ್ ಒಳ್ಳೆ ರೆಸ್ಪೆಕ್ಟ್ ಇದೆ ಅಂತಂದ್ರೆ ಅಂತವರಿಗೆ ಅಥವಾ ಅಂತವರ ಫ್ಯಾಮಿಲಿಗಳಲ್ಲಿ ಆಗುತ್ತ ಅಂತಂದ್ರೆ ಎಲ್ಲರೂ ಕೂಡ ಮುಂದೆ ಬಂದ್ ನಿಲ್ತಾರೆ, ಅಥವಾ ನಾವು ಅವ್ರ ವಿರುದ್ಧ ಇದೀವಿ ಅದು ಇದು ಅಂತ ಹೇಳಿ ಹೋರಾಟ ಮಾಡೋದೇನು ಅದು ಮಾಡೋದೇನು. ಓಕೆ, ಒಳ್ಳೆಯ ಬೆಳವಣಿಗೆ ಹೋರಾಟ ಮಾಡೋದು ತಪ್ಪಲ್ಲ, ಇವರ ವಿರುದ್ಧನೇ ನಾವ್ ಇರ್ಬೇಕು.
ಹೌದು.
ಆದ್ರೆ ದಲಿತರಿಗೆ ಅಂತ ಆಗುವಂತ ಸಂದರ್ಭದಲ್ಲಿ ಯಾರು ತುಂಬಾ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಏನಕ್ಕೆ? ಯಾಕೆ ತಲೆ ಕೆಡ್ಸ್ಕೊಳ್ಳೋದಿಲ್ಲ?
ಹ್ಮ್ ಹ್ಮ್
ಯಾಕೆ ಅವ್ರ ಪ್ರಾಣ ಅಲ್ವಾ? ಯಾಕೆ ಅವಳು ಹೆಣ್ಮಗು ಅಲ್ವಾ? ಅವಳ ಜೀವಕ್ಕೆ ಬೆಲೆ ಇಲ್ವಾ?
ಇಲ್ಲಿ ಜಾತಿ ಜಾತಿ ಬೇಡ ರೋಶ್ನಿ. ಪ್ರಮುಖವಾಗಿ ಹೆಣ್ಣು ಮಕ್ಕಳಿಗೆ ಒಂದು ನ್ಯಾಯ ಸಿಗಬೇಕು, ಹೆಣ್ಣು ಮಕ್ಕಳಿಗೆ ಒಂದು ಬೆಂಬಲ ಸಿಗಬೇಕು, ಹೆಣ್ಣು ಮಕ್ಕಳಿಗೆ ಅತ್ಯಾಚಾರ ಮಾಡುವಂತ ಅತ್ಯಾಚಾರಿಗಳಿಗೆ ಪ್ರಮುಖವಾಗಿ ಕಾಮುಕರಿಗೆ ಶಿಕ್ಷೆ ಆಗಬೇಕು. ದಿನ ಬೆಳಗಾದ್ರೆ ಈ ರೀತಿಯಾದಂತಹ ಘಟನೆಗಳು ಬೆಳಕಿಗೆ ಬರ್ತಾ ಇದೆ ಅಂತಂದ್ರೆ ಕಾನೂನು ಸುವ್ಯವಸ್ಥೆ ಎಷ್ಟು ಹದಗೆಟ್ಟು ಹೋಗಿದೆ ರೀ. ಪರಮೇಶ್ವರ್ ಅವರು ಪೊಲೀಸ್ ಇಲಾಖೆಗೆ ಯಾವ ರೀತಿಯಾದಂತಹ ಭದ್ರತೆಗಳನ್ನ ಕೊಡ್ತಾ ಇದ್ದಾರೆ.
ಅಲ್ಲ, ಏನೇ ಇರ್ಲಿ ಬೇಲ್ ಸಿಕ್ಬಿಡುತ್ತೆ ಅಂತ ಧೈರ್ಯ ಇರುತ್ತಲ್ಲ,
ದಿಮಾಕು ಅವರಿಗೆ ಇಲ್ಲಿ ಇವತ್ತು ಏನಾದ್ರೂ ಒಂದು ಎಸ್, ಈ ದಿನ ಬೆಳಗಾದ್ರೆ ನಾನು ಈ ರೀತಿ ಒಂದು ಕೆಲಸ ಮಾಡಿದ್ನಾ, ನಾನೇ ನಾಳೆ ಬೆಳಗ್ಗೆನೆ ನಾನು ವಾಪಸ್ ಬರ್ತೀನಿ ಅನ್ನುವಂಥ ಧಿಮಾಕ ಅವರಿಗೆ.
ಏನೇ ಆದ್ರೂ ಬೇಲ್ ಸಿಗುತ್ತೆ ಅಷ್ಟೇ.
ಕಾನೂನು ಎಷ್ಟೊಂದು ಸ್ಟ್ರಾಂಗ್ ತಂದ್ರೂ ಕೂಡ ಇವರಿಗೆ ಭಯ ಇಲ್ಲ ಅಂತಂದ್ರೆ ಏನ್ ಮಾಡ್ಬೇಕು ಹೇಳಿ ನೋಡಿ. ಆ ಅತ್ಯಾಚಾರ ಮಾಡಿದಂತ ಆರೋಪಿಗಳು ಐಷಾರಾಮಿಗೆ ಆರಾಮಾಗಿ ಓಡಾಡುವಂತ ಕೆಲಸವನ್ನ ಮಾಡ್ತಾರೆ, ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡ್ತಾರೆ. ಆ ಕುಟುಂಬಕ್ಕೆ ಆಸರೆ ಆಗ್ಬೇಕಾದಂಥವ್ರು ಮುಂದೆ ಶಿಕ್ಷಣವನ್ನ ಪಡೆದು DCನೋ ISO ಆಫೀಸರೋ ಅಥವಾ ಉನ್ನತ ಹುದ್ದೆಯಲ್ಲಿ ಇರಬೇಕಾದಂತ ಯುವತಿ, ಆದ್ರೆ ಇದೀಗ ಹೆಣವಾಗಿ ಬಿದ್ದ್ಬಿಟ್ಟಿದ್ದಾಳೆ. ಯಾರು ಇದಕ್ಕೆ ಹೊಣೆಗಾರರು? ಯಾರ ಹೊಣೆಗಾರರು ಅದಕ್ಕೆ? ಪ್ರತಿ ದಿನ ಬೆಳಗ್ಗೆ ಆದ್ರೆ ಇಂಥ ಘಟನೆಗಳು ಬೆಳಕಿಗೆ ಬರ್ತಾ ಇದೆ ಅಂತಂದ್ರೆ ನಾವು ಎಂಥ ಸಮಾಜದಲ್ಲಿ ಬದುಕ್ತಾ ಇದೀವಿ ಸ್ವಾಮಿ? ಹೇಳೋರು ಕೇಳೋರು ಯಾರೂ ಇಲ್ವಾ? ಈ ಅತ್ಯಾಚಾರಿಗಳಿಗೆ ಭಯ ಅನ್ನೋದೇ ಇಲ್ವಾ ಇವರಿಗೆ? ಹೌದಪ್ಪ, ಕಾನೂನು ಕುಣಿಕೆಯಲ್ಲಿ ನಮಗೆ ಭಯ ಅನ್ನುವಂಥದ್ದು ಇರುತ್ತೆ. ಜೀವಾವಧಿ ಶಿಕ್ಷೆ ಆದಂತ ಸಂದರ್ಭದಲ್ಲಿ ಏನಾಗುತ್ತೆ ಅನ್ನುವಂಥದ್ದು ಅದೂ ಕೂಡ ಅವರಿಗೆ ಅರಿವಿಲ್ವಾ? ಈ ರೀತಿಯಾದಂಥ ಅತ್ಯಾಚಾರಗಳು, ಈ ರೀತಿಯಾದಂಥ ಕೊಲೆಗಳು ದಿನ ಬೆಳಗಾದ್ರೆ ಸ್ವಾಮಿ, ದಿನ ಬೆಳಗಾದ್ರೆ ನೋಡಿ, ಒಂದು ಪ್ರಕರಣ ಇನ್ನೂ ಕೂಡ ನ್ಯಾಯ ಸಿಕ್ಕಿಲ್ಲ. 13 ವರ್ಷಗಳಿಂದ ಆ ಕುಟುಂಬ ಕಾಯ್ತಾ ಇದೆ, ಇನ್ನು ಈ ಕುಟುಂಬಕ್ಕೆ ನ್ಯಾಯ ಸಿಗುತ್ತಾ ಅನ್ನುವಂಥ ಭರವಸೆ ಇದೆಯಾ? ಕಾನೂನಿನ ಮೇಲೆ ಸ್ವಲ್ಪನೂ ಕೂಡ ನಂಬಿಕೆ ಇಲ್ಲ ರೋಶ್ನಿ, ಕಾನೂನಿನ ಮೇಲೆ ಸ್ವಲ್ಪನೂ ಕೂಡ ನಂಬಿಕೆನೇ ಇಲ್ಲ.
ನಂಬಿಕೆ ಹೋಗ್ಬಿಟ್ಟಿದೆ ಈಗ. ಅಲ್ಲ, ಆರೋಪಿಗಳಿಗೆ ನಂಬಿಕೆ ಇದೆಯಲ್ಲ ಬೇಲ್ ಸಿಗುತ್ತೆ ಅಂತ.
ನ್ಯಾಯ ಅವರಿಗೆ ನಂಬಿಕೆ ಇದೆ ನೋಡಿ, ಅಷ್ಟೊಂದು ಧೈರ್ಯದಿಂದಾಗಿ ಈ ರೀತಿ ಘಟನೆಗಳಿಗೆ, ಇಂಥ ಕಾರ್ಯಗಳಿಗೆ ಅವರು ಕೈ ಹಾಕುವಂತ ಕೆಲಸವನ್ನ ಮಾಡ್ತಾರೆ.
ಅವ್ರಿಗೆ ನಂಬಿಕೆ ಇದೆ ಬೇಲ್ ಸಿಗುತ್ತೆ ಅಂತ.
ಅಂದ್ರೆ ಇವರಿಗೆ ಪ್ರಚೋದನಕಾರಿಯಾಗಿ ಮಾತಾಡುವಂತ ಮಾತುಗಳಾಗಿರ್ಬೋದು. ಅಲ್ರಿ, ನಿಮ್ಮ ತೀಟೆ ತೀರಿಸ್ಕೊಳ್ಬೇಕಾಗಿದ್ರೆ ಹೋಗ್ರಿ, ಬೇರೆ ಕಡೆ ಎಲ್ಲಾದ್ರೂ ಹೋಗಿ. ಆ ಅಮಾಯಕ ಹೆಣ್ಣು ಮಕ್ಕಳಿಗೆ ಯಾಕೆ ಈ ರೀತಿಯಾದಂತ ಹಿಂಸೆಗಳನ್ನ ಕೊಡುವಂತ ಕೆಲಸ ಮಾಡ್ತೀರಾ? ಪ್ರಮುಖವಾಗಿ ದಲಿತ ಸಂಘಟನೆಗಳು ಇದೀಗ ಸಹಜವಾಗಿ ಸಿಡಿದೇಳುತ್ತೆ, ಪ್ರಮುಖವಾಗಿ ನ್ಯಾಯ ಸಿಗಬೇಕು ಅಂತ ಹೋರಾಡುತ್ತೆ. ಆದ್ರೆ ಆ ಅತ್ಯಾಚಾರಿಗಳನ್ನ ನಡು ರಸ್ತೆಯಲ್ಲೇ ಅವರನ್ನ ಜನರಿಗೆ ಬಿಟ್ಬಿಡ್ಬೇಕು. ನೀವೇ ಏನಾದ್ರೂ ಶಿಕ್ಷೆ ಕೊಡಿ, ಕಾನೂನಿನ ಶಿಕ್ಷೆ ಎಲ್ಲ ಇವರಿಗೆ. ಈ ರೀತಿಯಾದಂತಹ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಹೌದಪ್ಪ ಕಾನೂನಿನ ಭಯ ಇದೆ ರೀ, ಏನಾದ್ರೂ ಒಂದು ಮಾಡ್ಬಿಡ್ತಾರೆ ಅನ್ನುವಂಥ ಒಂದು ಭಯ ಇರುತ್ತೆ. ಹಿಂಗೆ ಸುಮ್ಮನೆ ಬಿಟ್ಬಿಟ್ರೆ ಅವರಿಗೆ ಜೈಲಿಗೆ ಹಾಕ್ಬಿಟ್ವಿ ಆಯ್ತು, ಅವ್ರನ್ನ ತನಿಖೆ ನಡೀತಾ ಇದೆ, ವಿಚಾರಣೆ ನಡೀತಾ ಇದೆ, ಇವರಲ್ಲ ಅಂತ ಒಂದು 6 ತಿಂಗಳಾದ ನಂತರ ಮತ್ತೆ ಹೊರಗಡೆ ಬರ್ತಾರೆ. ಆ ರೀತಿ ಘಟನೆಗಳು ಆಗ್ಬಾರ್ದು ಸ್ವಾಮಿ. ಪ್ರತಿಯೊಂದು ಹೆಣ್ಣು ಮಗಳು ಕೂಡ ತನ್ನದೇ ಆದಂತಹ ಸೇಫ್ಟಿಯಲ್ಲಿರ್ಬೇಕು. ನೋಡಿ, ಮನೆಯಿಂದ ಹೋಗುವಂತ ಹೆಣ್ಣು ಮಗಳು ಸಾಕಷ್ಟು ಭಯ ಇರುತ್ತೆ. ಅಂದ್ರೆ ಅಯ್ಯೋ ಏನಾಗೋಗ್ಬಿಡುತ್ತೋ, ಅಯ್ಯೋ ನಾನು ವಾಪಸ್ ಮನೆಗೆ ಬರ್ತೀನೋ ಇಲ್ವಾ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗೋಗ್ಬಿಟ್ಟಿದೆ. ಹೆಣ್ಮಗಳು, ತಂಗಿನೋ ತಾಯಿನೋ ಯಾರೋ ಒಬ್ಳು, ಪ್ರತಿಯೊಬ್ಬ ಹೆಣ್ಮಕ್ಳು ಕೂಡ ಈ ರೀತಿಯಾದಂಥ ಭಯ ಉದ್ಭವ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಇಂಥ ಕಾಮುಕರಿಂದ, ಇಂಥ ಕಾಮುಕರು ತಲೆ ಎತ್ತಿ ತಿರುಗೋದ್ರಿಂದ, ಇಂಥ ತಲೆಗಳನ್ನ ಯಾವಾಗ ಸರ್ಕಾರ ಉರುಳಿಸುತ್ತೋ, ಯಾವಾಗ ಕಾನೂನು ಉರುಳಿಸುತ್ತೋ, ಆವಾಗ ಹೆಣ್ಣು ಮಕ್ಕಳಿಗೆ ಒಂದು ಭಯ ಅನ್ನೋದೇ ಹೋಗ್ಬಿಡುತ್ತೆ. ಹೌದಪ್ಪ, ನಮ್ಮ ಜೊತೆ ಕಾನೂನು ಇದೆ ರೀ, ಕಾನೂನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಕಾನೂನು ಎಲ್ಲರೂ ಕೂಡ ನಾವು ಗೌರವಿಸ್ತೀವಿ, ಸಂವಿಧಾನವನ್ನ ಗೌರವಿಸ್ತೀವಿ, ಸಂವಿಧಾನದಲ್ಲಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೀವಿ ಅಂತಂದ್ರೆ, ಆದ್ರೆ ಇಂಥ ಅತ್ಯಾಚಾರಿಗಳು ಬದುಕೋದಕ್ಕೆ, ಸಮಾಜ ಘಾತಕರು ಬದುಕೋದಕ್ಕೆ ಯಾವುದೇ ರೀತಿಯಾದಂತಹ ಅವಕಾಶಗಳಿಲ್ಲ ಇಲ್ಲಿ. ಇಂಥ ಸಮಾಜದಲ್ಲಿ ಇಂಥ ಕೊಲೆಗಾರರು, ಇಂಥ ಕೊಲೆಗಡುಕರು, ಇಂಥ ಅತ್ಯಾಚಾರಿಗಳು ಬದುಕೋದಕ್ಕೆ ಯಾವುದಕ್ಕೂ ಕೂಡ ಇಂಥ ಸಮಾಜದಲ್ಲಿ ಲಾಯಕ್ಕಿಲ್ಲ ಇವರು. ಇಂಥವ್ರನ್ನ ಯಾವುದೇ ಕಾರಣಕ್ಕೂ ಬಿಡಕ್ ಹೋಗ್ಬೇಡಿ ಸ್ವಾಮಿ. ಎಷ್ಟೋ ಹೆಣ್ಣು ಮಕ್ಕಳ ಜೀವನವನ್ನ ಹಾಳು ಮಾಡಿಬಿಡ್ತಾರೆ ಇಂಥವ್ರು. ಅದೆಷ್ಟೋ ಜೀವನವನ್ನ ಕಟ್ಕೊಂಡು ತಾನಾಯ್ತು, ತನ್ನ ಕುಟುಂಬ ಆಯ್ತು, ಬೇರೆ ಸಂಸಾರವನ್ನ ಬೆಳಗ್ಬೇಕಾಗಿದ್ದಂತ ಹೆಣ್ಣು ಮಕ್ಕಳು ಇದೆ. ಈಗ ಒಂದು ಕಡೆ ಅತ್ಯಾಚಾರವಾಗಿ, ಒಂದು ಕಡೆ ಭಯದಿಂದ ಈ ರೀತಿಯಾಗಿ ಹೆಣವಾಗಿ ಬೀಳೋದು ಎಷ್ಟು ಮಟ್ಟಿಗೆ ಸರಿ ಹೇಳಿ? ಎಷ್ಟು ಮಟ್ಟಿಗೆ ಸರಿ ಹೇಳಿ ನೀವೇ?
ನೀವು ಇದ್ರ ಬಗ್ಗೆ ಗೃಹ ಸಚಿವರಿಗೆ ಏನಾದ್ರೂ ಕೇಳಿದ್ರೆ ಅವರು ಸದ್ಯಕ್ಕೆ ನನಗೆ ಮಾಹಿತಿ ಇಲ್ಲ, ನನಗೆ ಗೊತ್ತಿಲ್ಲ, ನಾನು ವಿಚಾರಿಸ್ತೀನಿ, ನಾನು ಮಾಹಿತಿ ತಗೊಳ್ತೀನಿ, ತನಿಖೆ ನಡೆಸ್ತೀನಿ, ಇದ್ರ ಹೊರತಾಗಿ ಇನ್ನೇನೋ ಅವ್ರ ಕಡೆಯಿಂದ ಉತ್ತರ ಬರುತ್ತೆ ಅಂತ ಹೇಳಿ ನಿರೀಕ್ಷೆನೆ ಇಲ್ಲ ನಮಗೆ.
ತನಿಖೆ ನಡೀತಾ ಇದೆ.
ಇದೆಲ್ಲದರ ಜವಾಬ್ದಾರಿ ಅವ್ರಿಗೂ ಕೂಡ ಸ್ವಲ್ಪ ಜವಾಬ್ದಾರಿ ಇದೆ ಅಲ್ವಾ?
ಅಂದ್ರೆ ಅವರ ಇಲಾಖೆ ಎಷ್ಟು ಸ್ಟ್ರಾಂಗ್ ಮಾಡಬೇಕು ಗೊತ್ತಾ ಅವರು?
ಇದೆಲ್ಲದಕ್ಕೂ ಜವಾಬ್ದಾರಿಯನ್ನ ಅವ್ರ ಇಲಾಖೆಯಿಂದ ಒಂದ್ ಸ್ವಲ್ಪ ಜವಾಬ್ದಾರಿ ಅವ್ರದ್ದು ಇದೆ, ಅವ್ರ ಇಲಾಖೆಯಲ್ಲೂ ಕೂಡ ಇದ್ರ ಸಂಬಂಧಪಟ್ಟಂತೆ ಜವಾಬ್ದಾರಿ ಇದೆ, ಇದ್ರ ಹೊಣೆ ಅವರು ಕೂಡ ತಗೊಂಡಿದ್ದಾರೆ ಅಂತಂದ್ರೆ, ಯಾಕೆ ಅಂತಂದ್ರೆ ಇದ್ರ ಬಗ್ಗೆ ಉತ್ತರ ಕೊಡಲ್ಲ, ಅವ್ರು ರಾಜಕೀಯದಲ್ಲಿ ಬ್ಯುಸಿ ಇದಾರಲ್ಲ, ರಾಜಕೀಯದಲ್ಲಿ ಬ್ಯುಸಿ ಇದಾರೆ, ಹಾ ಕ್ರಾಂತಿ ಭ್ರಾಂತಿ ಅನ್ಕೊಂಡು ಬ್ಯುಸಿ ಇದಾರೆ ಅವರು.
ಹೌದು, ಈಗ ನವೆಂಬರ್ ಕ್ರಾಂತಿ, ಆ ಕ್ರಾಂತಿ, ಈ ಕ್ರಾಂತಿ, ರಾಜಕೀಯ ಬಿಟ್ಬಿಡಿ ಸ್ವಾಮಿ. ಜನರ ಪರಿಸ್ಥಿತಿ ಏನಿದೆ, ಯಾವ ಬಡವರಿಗೆ ಏನ್ ಅನ್ಯಾಯ ಆಗ್ತಾ ಇದೆ ಅದನ್ನ ಗಮನಿಸಿ ಮೊದಲು ನೀವು. ಹೌದು, ಈ ಬಡವರ ಪರವಾಗಿ ಈ ಸರ್ಕಾರ ಒಂದು ಕಡೆ ನಿಲ್ಲುತ್ತೆ ಅಂತಂದಾಗ ಇಂಥ ಅತ್ಯಾಚಾರಿಗಳಿಗೆ ನೀವು ಯಾವಾಗ ಶಿಕ್ಷೆಯನ್ನ ಕೊಡ್ತೀರಿ? ಹೌದಪ್ಪ, ಈ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ನನ್ನ ಮಗಳಿಗೆ ನ್ಯಾಯ ಸಿಕ್ಕಿದೆ, ಈ ಸರ್ಕಾರಕ್ಕೆ ನಾವು ಬೆಂಬಲ ಕೊಡಬೇಕು ಅನ್ನುವಂಥದ್ದು. ಗೃಹ ಸಚಿವರು ನಿಮ್ಮ ಇಲಾಖೆಯನ್ನ ತುಂಬಾ ಸ್ಟ್ರಾಂಗ್ ಮಾಡಿ ಆ ಭಾಗದಲ್ಲಿ ಈ ರೀತಿಯಾದಂತಹ ಘಟನೆಗಳು ಕರ್ನಾಟಕದಲ್ಲಿ ಯಾವುದೇ ರೀತಿಯಾದಂತಹ ಇಂಥ ಘಟನೆಗಳು ಮತ್ತೊಮ್ಮೆ ಮರುಕಳಿಸಬಾರ್ದು. ಹೌದು, ಕಾನೂನಿನ ಭಯ ಇದೆ, ಪೊಲೀಸ್ ಇಲಾಖೆ ಅಂತಂದ್ರೆ ಭಯ ಇರಬೇಕು. ಪೊಲೀಸರು ಹೊಡಿತಾರೆ ಮಾರಾಯ, ಬೆಂಡೆತ್ತಿ ಬಿಡ್ತಾರೆ, ಏರೋಪ್ಲೇನ್ ಹತ್ತಿಸ್ಬಿಡ್ತಾರೆ, ಜೀವಾವಧಿ ಶಿಕ್ಷೆಯೂ ಕೂಡ ಆಗಬಹುದು. ಏನೋ ಒಂದು ಕ್ಷಣಕ್ಕೆ ತಪ್ಪಿಗೆ ನಾವು ಮಾಡಬಾರ್ದು ತಪ್ಪು ಮಾಡ್ಬಿಟ್ರೆ ಈ ರೀತಿಯಾದಂತಹ ಅನುಭವಿಸ್ಬೇಕಾಗುತ್ತೆ ಅಂತ ಅವರಿಗೆ ಭಯ ಇರಬೇಕು. ಆ ಯಾವುದೂ ಭಯ ಇಲ್ಲ ಅಂತಂದಾಗ ಈ ರೀತಿಯಾಗಿ ಚಿತ್ರಹಿಂಸೆ ಕೊಟ್ಟು ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಅದಾದ ನಂತರ ನೇಣ ಬಿಗಿದುಕೊಂಡು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ ಅನ್ನುವಂಥ ರೀತಿಯಾಗಿ ಆರೋಪಿಸುವಂಥದ್ದು ಸಹಜವಾಗಿ ಬೆಳಕಿಗೆ ಬರುತ್ತೆ. ಈಗ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡ್ತಾರೆ, ಗ್ರಾಮಸ್ಥರು ಪ್ರತಿಭಟನೆ ಮಾಡ್ತಾರೆ, ಹೆಣ ಇಟ್ಕೊಂಡು ಪ್ರತಿಭಟನೆ ಮಾಡ್ತಾರೆ. ನ್ಯಾಯ ಸಿಗುತ್ತಾ ಅನ್ನುವಂಥದ್ದು ಅದು ಕೂಡ ಪ್ರಶ್ನೆ ಇದೆ. ನ್ಯಾಯ ಸಿಗುತ್ತಾ? ನಾವು 24 ಗಂಟೆಗಳ ಕಾಲ ಹೋರಾಟ ಮಾಡ್ತೇವೆ, ವರ್ಷ ಪೂರ್ತಿ ಹೋರಾಟ ಮಾಡ್ತೇವೆ, ಆದ್ರೆ ಅದಕ್ಕೆ ಪ್ರತಿಫಲ ಸಿಗೋದೇನೋ ಒಂದು ಮೆನೋಟಮು ಅಥವಾ ಸಾಂತ್ವನ ಹೇಳೋದಕ್ಕೆ ರಾಜಕಾರಣಿಗಳು ಮನೆಗೆ ಬರ್ತಾರೆ, ಅಯ್ಯೋ ಹಿಂಗಾಗ ಆಗ್ಬಾರ್ದಾಗಿತ್ತು, ಆಗೋಯ್ತು, ಸಾಂತ್ವನ ಹೇಳೋದಕ್ಕೆ ಬರ್ತಾರೆ, ಒಂದಿಷ್ಟು ಚೆಕ್ ಕೊಡ್ತಾರೆ, ಹೋಗ್ತಾರೆ. ಆದ್ರೆ ಆ ಸತ್ತಿರುವಂತ ಬಾಲಕಿ ವಾಪಸ್ ಬರ್ತಾರಾ? ಆ ಕುಟುಂಬಕ್ಕೆ ವಾಪಸ್ ಬರ್ತಾರಾ? ಬರೋದಿಲ್ಲ ರೀ, ಬರೋದಿಲ್ಲ. ನೀವು ಕೊಡುವಂತ ಸಾಂತ್ವನ, ನೀವು ಕೊಡುವಂತ ಚೆಕ್ಕು ಯಾವುದೂ ಕೂಡ ಇಲ್ಲಿ ಪ್ರಯೋಜನ ಇಲ್ಲ. ಇಲ್ಲಿ ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕಾಗಿದೆ, ಆ ನ್ಯಾಯ ಸಿಗುವಂತ ಕೆಲಸ ಆಗಬೇಕಾಗಿರುವಂಥದ್ದು. ಈಗಲೂ ಕೂಡ ನಮಗೆ ಭರವಸೆ ಇದೆ, ಆಗುತ್ತೋ ಇಲ್ವೋ ಅನ್ನುವಂಥದ್ದು. ಆದ್ರೆ ಕರ್ನಾಟಕದಲ್ಲಿ ಮತ್ತೊಮ್ಮೆ ಇಂಥ ಕೇಸು ಮರುಕಳಿಸದಿರಲಿ ಅನ್ನೋದೇ ನಮ್ಮೆಲ್ಲರ ಆಶಯ. ಎಸ್, ಮುಂದಿನ ಸುದ್ದಿ ಅಂತ ಹೋಗೋಣ, ಗಮನಿಸೋಣ. ನವೆಂಬರ್ ಕ್ರಾಂತಿ ಆಗುತ್ತಾ ಆಗಲ್ವಾ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ರಾಜ್ಯ ರಾಜಕಾರಣದಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಏನ್ ಕತೆ ಅನ್ನೋದ್ರ ಬಗ್ಗೆ ಕೂಡ ಗಮನಿಸೋಣ. ಎಸ್ ರೋಶ್ನಿ.
ಎಸ್ ನೋಡಿ, ನವೆಂಬರ್ ಕ್ರಾಂತಿ ಆಗತ್ತಾ ಇಲ್ವಾ ಅನ್ನುವಂಥದ್ದು ಒಂದು ಚರ್ಚೆ ಆಗ್ತಾ ಇದೆ ರಾಜ್ಯ ರಾಜಕೀಯದಲ್ಲಿ. ಸದ್ಯ ಸಂಪುಟ ಪುನರ್ರಚನೆಗೆ ಸಿಎಂ ಸರ್ಕಸ್ ಮಾಡ್ತಾ ಇದ್ದಾರಾ? ಪುನರ್ರಚನೆ ಬೇಡ ಅಂತಿದ್ದಾರಂತೆ ಡಿಕೆಶಿ ಅವರು. ಅಧಿಕಾರ ಹಂಚಿಕೆ ಸೂತ್ರದ ಲೆಕ್ಕಾಚಾರ ಏನು ಹಾಗಾದ್ರೆ? ಸಿಎಂ ತಂತ್ರಗಾರಿಕೆ ಏನು? ಡಿಸಿಎಂ ಆತಂಕ ಏನು? ಕಾಂಗ್ರೆಸ್ ಪಡಸಾಲೆಯಲ್ಲಿ ಭಾರೀ ರಣತಂತ್ರ ಈಗ. ನವೆಂಬರ್ ಕ್ರಾಂತಿ ಈ ಒಂದು ವಿಚಾರದಲ್ಲಿ ಸದ್ಯಕ್ಕೆ ಪುನರ್ರಚನೆ ಬೇಡ ಅಂತ ಡಿಸಿಎಂ ಹೇಳ್ತಿದ್ದಾರಂತೆ. ಅಧಿಕಾರ ಹಂಚಿಕೆ ಸೂತ್ರದ ಲೆಕ್ಕಾಚಾರ ಏನು ಹಾಗಾದ್ರೆ? ಸಿಎಂ ತಂತ್ರಗಾರಿಕೆ ಏನು? ಡಿಸಿಎಂ ಅವರ ಆತಂಕ ಏನು?
ಎಸ್, ನಾವು ನವೆಂಬರ್ ಕ್ರಾಂತಿ ಆಗುತ್ತಾ ಅನ್ನುವಂಥದ್ದು ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆಗೆ ಮುನ್ನೆಲೆಗೆ ಬರ್ತಾ ಇರುವಂಥದ್ದು. ಅದ್ರ ಜೊತೆಗೆ ಸಂಪುಟ ಪುನರ್ರಚನೆಗೆ ಸಿಎಂ ಒಂದ್ ಕಡೆ ಸರ್ಕಸ್ ಅನ್ನ ಮಾಡ್ತಾ ಇದ್ದಾರೆ. ನೋಡಿ, ಡಿನ್ನರ್ ಮೀಟಿಂಗ್ ಆದ ನಂತರ ಯಾವ ರೀತಿಯಾದಂತಹ ಸರ್ಕಾರ ನಡೀತಾ ಇದೆ, ಏನ್ ಕತೆ. ಬಿಹಾರ ಚುನಾವಣೆ ಮಧ್ಯದಲ್ಲಿ ಒಂದು ಕಡೆ ಸಾಕಷ್ಟು ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಅಧಿಕಾರ ಹಂಚಿಕೆ ಸೂತ್ರ ಲೆಕ್ಕಾಚಾರವು ಕೂಡ ಒಂದು ಕಡೆ ನಡೀತಾ ಇರುವಂಥದ್ದು, 50-50 ಸೂತ್ರ. ಮತ್ತೊಂದು ಕಡೆ ಸಿಎಂ ತಂತ್ರಗಾರಿಕೆ ಏನು, ಡಿಸಿಎಂ ಆತಂಕ ಏನು ಅನ್ನೋದ್ರ ಬಗ್ಗೆಯೂ ಕೂಡ ಸಿಎಂ ಲೆಕ್ಕಾಚಾರ ಏನಪ್ಪಾ ಹಾಗಾದ್ರೆ ಅದು ಕೂಡ ಒಂದ್ ಕಡೆ ಗಮನಿಸ್ತಾ ಹೋಗೋಣ. ನೋಡಿ, ಸಿಎಂ ಲೆಕ್ಕಾಚಾರ ಅಂತ ಅಂದಾಗ ಸಂಪುಟ ಪುನರ್ರಚನೆ ಮಾಡೋದು ಏನ್ ಮಾಡ್ಬೇಕು, ಮಾಡ್ಬೋದಾ ಬೇಡವಾ, ಈ ರೀತಿಯಾದಂತ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇರುವಂತದ್ದು. ನೋಡಿ, ಪುನರ್ರಚನೆ ವೇಳೆ ಆಪ್ತರಿಗೆ ಮಣೆ. ಸೊ ಈಗೇನಾದ್ರೂ ಒಂದು ಕಡೆ ಸಚಿವ ಸಂಪುಟ ಪುನರ್ರಚನೆ ಆದಂತ ಸಂದರ್ಭದಲ್ಲಿ ಸಿಎಂ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಕೆಲವೊಂದಿಷ್ಟು ನಾಯಕರಿಗೆ ಅಸಮಾಧಾನ ಇದೆ. ಯಾರ್ಯಾರಿಗೆ ಈ ಬಾರಿ ಮೊದಲನೇ ಪೀರಿಯಡ್ನಲ್ಲಿ ಏನೋ ಸಚಿವ ಸ್ಥಾನಕ್ಕೆ ಸಂಬಂಧಪಟ್ಟ ಹಾಗೆ ಸಿಕ್ಕಿಲ್ವ ಸಚಿವ ಸ್ಥಾನ, ಅವರಿಗೆ ಹೊಸಬರಿಗೆ ಒಂದು ಕಡೆ ಮಣೆ ಹಾಕುವಂತ ಕೆಲಸ, ಆಪ್ತರಿಗೆ ಒಂದ್ ಕಡೆ ಮಣೆ ಹಾಕುವಂತ ಕೆಲಸ, ಈ ಹಿಂದೆ ಇರುವಂತ ನಾಯಕರಿಗೆ ಸೀನಿಯರ್ಗಳಿಗೆ ಒಂದಿಷ್ಟು ನೀವು ರೆಸ್ಟ್ ಮಾಡಿ ಸಚಿವ ಸ್ಥಾನವನ್ನ ಬಿಟ್ಟುಕೊಡ್ಬಿಡಿ. ಯಾಕೆ ಅಂತಂದ್ರೆ 2.5 ವರ್ಷಗಳ ಕಾಲ ನೀವು ಸಚಿವ ಸ್ಥಾನವನ್ನ ಅನುಭವಿಸಿದಿರಾ, ಸಾಕು ಸ್ವಾಮಿ, ನೀವೇನೇನ್ ಕೆಲಸಗಳನ್ನ ಮಾಡಿದಿರಾ ಅದೆಲ್ಲವೂ ಕೂಡ ಸಾಕು, ಈಗ ಹೊಸಬರಿಗೆ ಒಂದಿಷ್ಟು ಮಣೆ ಹಾಕುವಂತ ಕೆಲಸ ಮಾಡೋಣ.
ಈ ರೀತಿಯಾದಂತಹ ಒಂದಿಷ್ಟು ಚರ್ಚೆ. ಅದಾದ ನಂತರ ಸಂಪುಟ ಪುನರ್ರಚನೆ ಮಾಡಿ DKಶಿಗೆ ಒಂದ್ ಕಡೆ ಬ್ರೇಕ್ ಹಾಕುವಂಥದ್ದು. ಅಂತಂದ್ರೆ DKಶಿಗೆ ಯಾವ ರೀತಿ ಬ್ರೇಕು, CM ಪಟ್ಟಕ್ಕೆ ಏರ್ಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಕಡೆ ಬ್ರೇಕ್ ಅನ್ನುವಂಥ ಆರೋಪ. ಸೊ ಒಂದು ಕಡೆ DKಶಿ ಏನಾದರೂ CM ಆದ್ರೆ ಮತ್ತೊಂದು ಕಡೆ ಅವರ ಆಪ್ತರಿಗೆ ಒಂದು ಕಡೆ ಸಚಿವ ಸ್ಥಾನ ಸಿಗುತ್ತೆ, ಅವರು ಕೂಡ ಓಡಾಡುವ ಎಲ್ಲ ರಾಜಕೀಯ ತಂತ್ರಗಾರಿಕೆ ಆರಂಭ ಆಗುತ್ತೆ. ಅದಕ್ಕೋಸ್ಕರ CM ಬಹಳಷ್ಟು ಲೆಕ್ಕಾಚಾರ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸಚಿವ ಸಂಪುಟ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಹೋದಾಗ ಅವರದೇ ಆದಂತ ನಾಯಕರುಗಳಿಗೆ, ಅದರಲ್ಲಿ ಪ್ರಮುಖವಾಗಿ DKಶಿ ಬೆಂಬಲಿಗರಿಗೂ ಕೂಡ ಒಂದ್ ಕಡೆ ಅವಕಾಶವನ್ನ ಕೊಡುವಂಥದ್ದು. ಯಾಕೆ ಅಂತಂದ್ರೆ ಅವರು ಬಡದೇಳಬಾರದು, ಸಿಡ್ದೇಳಬಾರ್ದು, ಮತ್ತೊಂದು ಕಡೆ ಅವರು ಆತಂಕ ಪಡಬಾರ್ದು, ಮತ್ತೊಂದು ಕಡೆ ಅವರು ನನಗೆ CM ಸ್ಥಾನಕ್ಕೆ ಕುತ್ತು ತರುವಂತ ಕೆಲಸ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಅವರಿಗೂ ಕೂಡ ಈ ಲೆಕ್ಕಾಚಾರ ಆಗುತ್ತೆ. ಸೊ ಅದಾದ ನಂತರ ಅಧಿಕಾರ ಸೂತ್ರ ಹೇಳಿಕೆ ಅಸ್ತ್ರ ಮಾಡಿಕೊಂಡ ದಾಳ. ಅಧಿಕಾರದವನ್ನ ಸೂತ್ರ ಹೇಳಿ ಅಧಿಕಾರ ವಿಚಾರಕ್ಕೆ ಬಂದಂತ ಸಂದರ್ಭದಲ್ಲಿ 50-50 ಸೂತ್ರ ಅಂತ ಬಂದಾಗ ಹೈಕಮಾಂಡ್ ನಾಯಕರೇ ಹೇಳಿಕೊಟ್ಟಿರುವಂಥದ್ದು 50-50 ಸೂತ್ರ. 2.5 ವರ್ಷಗಳ ಕಾಲ ನೀವು ಅಧಿಕಾರ ಅನುಭವಿಸಬೇಕು, 2.5 ವರ್ಷಗಳ ಕಾಲ ನೀವು ಅಧಿಕಾರ ಅನುಭವಿಸಬೇಕು. ಆದ್ರೆ 2.5 ವರ್ಷಗಳ ಕಾಲ ಆಗೋಯ್ತು ಸ್ವಾಮಿ, ನವೆಂಬರ್ನಲ್ಲಿ ಹಾಗಾದ್ರೆ ಬದಲಾವಣೆ ಆಗುತ್ತಾ, ಏನೆಲ್ಲ ಬೆಳವಣಿಗೆ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೋರಾಡ್ತಾ ಇದ್ದಾರಲ್ಲ. ಆದ್ರೆ ಇದೆಲ್ಲವೂ ಕೂಡ CM ಲೆಕ್ಕಾಚಾರ ಇವರೆಲ್ಲ ಮಾಡುವಂಥದ್ದು. ನೋಡಿ, CM ಆಪ್ತರ ಒತ್ತಡ ಏನಿದೆ ರೋಶ್ನಿ ನೋಡ್ಕೊಂಬಿಡಿ ಅದ್ರ ಬಗ್ಗೆಯೂ ಕೂಡ.
ಸಿಎಂ ಆಪ್ತರ ಒತ್ತಡ ಇದೆಯಂತೆ, ಸಂಪುಟ ಪುನರ್ರಚನೆ ಆಗ್ಲೇಬೇಕು, ಸಿಎಂ ಸ್ಥಾನದಲ್ಲಿ ಸಿದ್ದರಾಮಯ್ಯ ಇರಬೇಕು ಅನ್ನುವಂಥದ್ದು ಸಿದ್ದರಾಮಯ್ಯ ಅವರ ಬಣದ ಒತ್ತಡ ಇದೆ. ಈಗ ಸಂಪುಟ ಪುನರ್ರಚನೆ ಆಗ್ಲೇಬೇಕು, ಸಿಎಂ ಸ್ಥಾನದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರೇ ಇರಬೇಕು, ಹೆಚ್ಚುವರಿ ಡಿಸಿಎಂ ಸ್ಥಾನ ಸೃಷ್ಟಿ ಮಾಡಬೇಕಾಗತ್ತೆ, ಜಾತಿವಾರು ಡಿಸಿಎಂ ಸ್ಥಾನ ನೀಡಬೇಕು, ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಆಗ್ಬೇಕು ಅನ್ನುವಂಥದ್ದು ಇಲ್ಲಿ ಒಂದು ಕಡೆ ಗೊತ್ತಾಗ್ತಾ ಇದೆ. ಒಟ್ನಲ್ಲಿ ಸುತ್ತಿ ಬಳಸಿ ಸಿಎಂ ಜೊತೆ ಸಿಎಂ ಅವರ ಬಣ ಏನಿದೆ ಅದು ಡಿಸಿಎಂ ಅವರ ವಿರುದ್ಧ, ಡಿಸಿಎಂ ಅವರ ಬಣ ಏನಿದೆ ಅದು ಸಿಎಂ ವಿರುದ್ಧ ಅಂತ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಕಾರಣ ಏನು ಅಂತಂದ್ರೆ ಅವರ ಒಂದು ಆಪ್ತರ ಒತ್ತಡ ಏನು, ಸಿದ್ದರಾಮಯ್ಯ ಅವರೇ ಇರಬೇಕು, ಯಾರು ಬದಲಾಗಬಾರ್ದು, ಕನಿಷ್ಠ ಆದ್ರೂ ಒಂದು 3 ವರ್ಷ ಆದ್ರೂ ಸಿಎಂ ಸಿದ್ದರಾಮಯ್ಯ ಅವರೇ ಸಿಎಂ ಪಟ್ಟದಲ್ಲಿರಬೇಕು, ಅಧಿಕಾರವನ್ನ ಮಾಡಬೇಕು ಅನ್ನುವಂಥದ್ದು ಅವರ ಒಂದು ಒತ್ತಡ. ಮತ್ತೊಂದು ಕಡೆ ಡಿಸಿಎಂ ಸ್ಥಾನ ಸೃಷ್ಟಿ ಮಾಡಬೇಕಾಗತ್ತೆ, ಹೆಚ್ಚುವರಿ ಡಿಸಿಎಂ ಸ್ಥಾನ ಸೃಷ್ಟಿ ಮಾಡಬೇಕಾಗತ್ತೆ, ಜಾತಿವಾರು ಡಿಸಿಎಂ ಸ್ಥಾನ ನೀಡಬೇಕು, ಕೆಪಿಸಿಸಿ ಅಧ್ಯಕ್ಷರ ಸ್ಥಾನವೂ ಕೂಡ ಇಲ್ಲಿ ಬದಲಾವಣೆ ಆಗ್ಬೇಕು ಅನ್ನುವಂಥದ್ದು ಇಲ್ಲಿ ಸಿಎಂ ಆಪ್ತರ ಒತ್ತಡ ಇರುವಂತದ್ದು. ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಈ ಒಂದು ವಿಚಾರ ಈಗಾಗಲೇ ಬಹಳಷ್ಟು ಚರ್ಚೆಯಲ್ಲಿದೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಬೇರೆ ಬೇರೆ ಆಕಾಂಕ್ಷಿಗಳು ಇದ್ದಾರೆ. ಈಗಾಗಲೇ ಒಂದಷ್ಟು ಜನ ಎಲ್ಲಾ ರೀತಿಯಾದಂತಹ ಪ್ರಿಪರೇಷನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೋಸ್ಕರ ಏನ್ ಮಾಡ್ಬೇಕು, ಹೇಗ್ ಮಾಡ್ಬೇಕು ಮುಂದಿನ ದಿನಗಳಲ್ಲಿ.
ಎಸ್, ಹೌದು.
ಅದರಲ್ಲೂ ಕೂಡ ಚುನಾವಣೆ ಏನ್ ಬರುತ್ತಲ್ಲ, ಚುನಾವಣೆ ಸಂದರ್ಭದಲ್ಲಿ ನಿಮ್ಮ ಪಕ್ಷಕ್ಕೋಸ್ಕರ ನೀವೆಷ್ಟು ಕೆಲಸ ಮಾಡಿದೀರಾ, ನೀವೆಷ್ಟು ನಿಮ್ಮ ಪಕ್ಷವನ್ನ ಬಲಗೊಳಿಸ್ತಾ ಇದ್ದೀರಾ, ಇದು ಕೂಡ ಇಲ್ಲಿ ಮ್ಯಾಟರ್ ಆಗುತ್ತೆ. ಇದೆಲ್ಲವೂ ಕೂಡ ನೋಡಿ ಇಲ್ಲಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಏನಾದ್ರೂ ಬದಲಾಗ್ಬಿಟ್ರೆ, ಅಕಸ್ಮಾತ್ ಅವ್ರಿಗೇನಾದ್ರೂ ಅವಕಾಶ ಹೋಗ್ಬಿಟ್ರೆ ಅನ್ನೋಂಥದ್ದು ಒಂದು ಕಡೆ ಚಾನ್ಸಸ್ ಇರುತ್ತೆ ಸಿರಾಜ್.
ಎಸ್, ಇನ್ನು DKಶಿ ಆತಂಕವೂ ಕೂಡ ಜಾಸ್ತಿ ಆಗೋಗ್ಬಿಟ್ಟಿದೆ ಅನ್ನುವಂತ ಒಂದು ಆರೋಪ ಸಹಜವಾಗಿ ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ.
ಹೌದು.
ಏನಪ್ಪಾ ಅಂತಂದ್ರೆ ಈಗ DKಶಿ ಆತಂಕ ಅನ್ನುವಂಥದ್ದು. ಸೊ ಈಗ DKಶಿ ಆತಂಕ ಅಂತಂದಾಗ ಸಹಜವಾಗಿ ರಾಜ್ಯ ರಾಜಕಾರಣದಲ್ಲಿ ಯಾರು ಸೂತ್ರವನ್ನ ಮಾಡಬೇಕು, ಏನ್ ಕತೆ ಅನ್ನೋದ್ರ ಬಗ್ಗೆ ಕೂಡ.
ಎಸ್, DKಶಿ ಆತಂಕ ಏನು ಅಂತದ್ದು ಒಂದು ಪ್ರಶ್ನೆ ಇದೆ ನೋಡಿ.
ಎಸ್,
ಸಂಪುಟ ಪುನರ್ರಚನೆ ಸದ್ಯಕ್ಕೆ ಬೇಡ ಅಂತ ಹೇಳ್ತಾ ಇರುವಂತದ್ದು. ಪುನರ್ರಚನೆ ಆದ್ರೂ ಕೂಡ DKಶಿ ಆಪ್ತರಿಗೆ ಮಣೆ ಕಷ್ಟ. ಇಲ್ಲಿ ಸಿಎಂ ಸ್ಥಾನವು ಸದ್ಯಕ್ಕೆ ದೂರದ ಮಾತು. ಸಿಂಗಲ್ ಡಿಸಿಎಂ ಕೆಪಿಸಿಸಿ ಸ್ಥಾನಕ್ಕೆ ಕುತ್ತಿನ ಆತಂಕ ಶುರುವಾಗಿದೆ. ಸಂಪುಟ ಸರ್ಜರಿಗೆ ಬ್ರೇಕ್ ಹಾಕಿಸಲು ಒತ್ತಡ ಇಲ್ಲಿ ಕೇಳಿ ಬರ್ತಾ ಇದೆ. DKಶಿ ಆತಂಕ ಒಂದು ಕಡೆ ಶುರುವಾಗಿರುವಂತದ್ದು, ಒಂದು ಕಡೆ ಕೆಪಿಸಿಸಿ ಅಧ್ಯಕ್ಷರ ಸ್ಥಾನ ಬದಲಾವಣೆ ಇರ್ಬೋದು ಅಥವಾ ಸಂಪುಟ ಏನಾದ್ರೂ ಪುನರ್ರಚನೆ ಆದ್ರೆ ಅವರ ಒಂದು ಪಟ್ಟಕ್ಕೆ ಏನಾದ್ರೂ ಒಂದು ತೊಂದರೆ ಆಗ್ಬಹುದಾ ಅಥವಾ ಏನಾದ್ರೂ ಬದಲಾವಣೆ ಆಗ್ಬಹುದಾ? ಸಿಎಂ ಸ್ಥಾನಕ್ಕೆ ಸದ್ಯಕ್ಕೆ ಮಾತು ಬೇಡ ಅಂತ ಏನ್ ಹೇಳ್ತಿದ್ದಾರೆ ಅಂದ್ರೆ, ಈಗಾಗ್ಲೇ DCM ಅವರು ಒಂದು ಸರಿ ಹೇಳಿದ್ರು ನೋಡಿ, ಜನರ ಬೆಂಬಲ ಇದ್ರೆ ಅಥವಾ ಜನರ ಸಪೋರ್ಟ್ ಇದ್ರೆ ನಾನು ಮುಂದಿನ ದಿನಗಳಲ್ಲಿ ನಿಮ್ಮ ಸಪೋರ್ಟ್ ಇದ್ರೆ, ಗುಂಪುಗಾರಿಕೆಯಲ್ಲಿ ನಾನು ನಂಬಿಕೆ ಇಡೋದಿಲ್ಲ ಅಥವಾ ಬೇರೆ ಯಾರೋ ಶಾಸಕರು ಬಂದು ನನ್ನನ್ನ ಸಪೋರ್ಟ್ ಮಾಡ್ತಾರೆ ಅಂತಂದ್ರೆ ನಾನು ನಂಬೋದಿಲ್ಲ. ಒಂದು ಕಡೆ ಇಲ್ಲಿ ಹೈಕಮಾಂಡ್ ನಿರ್ಧಾರ ಇರಬೇಕು, ಹೈಕಮಾಂಡ್ ಸಪೋರ್ಟ್ ಇರಬೇಕು, ಅದರ ಜೊತೆಗೆ ಜನರ ಸಪೋರ್ಟ್ ಇದ್ರೆ ನಾನು ಕೂಡ ಮುಂದಿನ ದಿನಗಳಲ್ಲಿ ಸಿಎಂ ಆಗ್ತೀನಿ ಅನ್ನುವಂಥದ್ದು ಇಲ್ಲಿ ಅವರ ಒಂದು ಆತಂಕ ಅಂತಾನೆ ಹೇಳ್ಬಹುದು ಸಿರಾಜ್.
ಆಗ್ತೇನೆ.
ಎಸ್ ನೋಡಿ, ಈಗ ಮುಂದಿನ ಸುದ್ದಿ ಏನಿದೆ ಅದನ್ನ ನೋಡ್ತಾ ಹೋಗೋಣ.
ಇನ್ನು ಸಂಪುಟ ಪುನರ್ರಚನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಒಂದು ಕಡೆ DKಶಿ ಬೇಡ ಅಂತ ಹೇಳ್ಬಿಟ್ಟಿದ್ದಾರೆ ನೋಡಿ.
ಹ್ಮ್
ಮತ್ತೊಂದು ಕಡೆ ಏನಾಗ್ತಾ ಇದೆ ಅಂತಂದ್ರೆ DKಶಿ ಆಪ್ತರಿಗೆ ಮಣೆ ಹಾಕೋದು ಬಹಳ ಕಷ್ಟ.
ಹ್ಮ್
ಏನಾದ್ರೂ ಸಂಪುಟ ಪುನರ್ರಚನೆ ಆದಂತ ಸಂದರ್ಭದಲ್ಲಿ ಒಂದು ಕಡೆ DKಶಿ ಮಣೆ ಆಪ್ತರಿಗೆ ಮಣೆ ಹಾಕುವಂತ ಲೆಕ್ಕಾಚಾರವು ಕೂಡ ಇಲ್ಲಿಯೂ ಕೂಡ 50-50 ಸೂತ್ರ ಇದೆ. ಸೊ ಇವೆಲ್ಲವೂ ಬೆಳವಣಿಗೆ ಆದ ನಂತರ ಯಾರು ಸಿಎಂ ಆಗ್ತಾರೆ ಸ್ವಾಮಿ?
ಹ್ಮ್ ಹ್ಮ್.
ಹಾಗಾದ್ರೆ ನವೆಂಬರ್ನಲ್ಲಿ ಸಿಎಂ ಆಗೋರು ಯಾರು? ಈ ರೀತಿಯಾದಂತ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ನೋಡೋಣ, ಬಿಹಾರ್ ಚುನಾವಣೆ ಆದ ನಂತರ ಬದಲಾವಣೆ ಆಗುತ್ತೋ ಅಥವಾ ನವೆಂಬರ್ನಲ್ಲೇ ಒಂದಕ್ಕೆ ಬದಲಾವಣೆ ಆಗುತ್ತೋ ಅವೆಲ್ಲವೂ ಕೂಡ ಕಾದು ನೋಡೋಣ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Rebel TV.